ಕರಿಯತ್ತ ಕಾಳಿಂಗ, ಕರಿಯತ್ತ ಮಾಲಿಂಗ, ಸರಸರ ಜಟ್ಟಿ ಕಾಲಂಗಿ ಹರಳು.
ಪ್ರಧಾನಮಂತ್ರಿ ಫಸಲ್ ಬಿಮಾ ಯೋಜನೆ. ಪ್ರಾಕೃತಿಕ ವಿಕೋಪಕ್ಕೆ ತುತ್ತಾದಾಗ ಭೀಮಾ ಯೋಜನೆಯ ಮೂಲಕ ರೈತರಿಗೆ ಆರ್ಥಿಕ ನೆರವು ನೀಡಲು ಒಂದು ಹೆಜ್ಜೆ.
हमने फसल बीमा योजना को अधिक प्रभावी बनाया, उसके दायरे में ज्यादा किसानों को लाए।
ವಿಶ್ವಾಸ ಹೆಚ್ಚಾಗತ್ತೆ, ಸವಲತ್ತುಗಳು ಹೆಚ್ಚಾದಾಗ.
ಮೇರಿ ಪಾಲಿಸಿ ಮೇರೆ ಹಾತ್.
ವಿಶ್ವಾಸ ಹೆಚ್ಚಾಗುತ್ತದೆ, ಮಾಹಿತಿ ನಮ್ಮ ಭಾಷೆಯಲ್ಲಿ ಸಿಕ್ಕಾಗ.
माझी पॉलिसी माझ्या हाती.
ವಿಶ್ವಾಸ ಹೆಚ್ಚಾಗುತ್ತದೆ, ನಿಮ್ಮ ಭೀಮಾ ಪಾಲಿಸಿ ನಿಮ್ಮ ಮನೆ ಬಾಗಿಲಿಗೆ ತಲುಪಿದಾಗ.
ಮಾರಿ ಪಾಲಿಸಿ ಮಾರೇ ಹಾತ್.
ವಿಶ್ವಾಸ ಹೆಚ್ಚಾಗುತ್ತದೆ, ಪಾಲಿಸಿಯ ಬಗ್ಗೆ ಮನೆ ಬಾಗಿಲಿಗೆ ಬಂದು ಮಾಹಿತಿಯನ್ನು ನೀಡಿದಾಗ.
ಎನ್ ಪಾಲಿಸಿ ಎನ್ ಕೈயில்.
ನನ್ನ ಪಾಲಿಸಿ ನನ್ನ ಕೈಯಲ್ಲಿ ಅಭಿಯಾನದ ಮೂಲಕ ಭೀಮಾ ಕಂಪನಿ ತಲುಪಿಸುತ್ತಿದೆ ನಿಮ್ಮ ಭೀಮಾ ಫಸಲ್ ಪಾಲಿಸಿ ನಿಮ್ಮ ಬಳಿಗೆ.
ಬೆಳೆಗೆ ವಿಮೆ ಮಾಡಿರಿ, ತಕ್ಷಣ ರಕ್ಷಣೆ ಗಳಿಸಿ.
ಇಂದಿನ ಕೃಷಿ ರಂಗ ಪ್ರಾಯೋಜಿತ ಕಾರ್ಯಕ್ರಮ ಕಿಸಾನ್ ವಾಣಿ ಕೇಳುವ ರೈತ ಬಾಂಧವರಿಗೆಲ್ಲ ಶರಣು ಶರಣಾರ್ಥಿಗಳು. ರೈತ ಬಾಂಧವರೇ, ಇಂದಿನ ಕಾರ್ಯಕ್ರಮದಲ್ಲಿ ನೀವು ಕೇಳಲಿದ್ದೀರಿ ಸ್ವಸಹಾಯ ಸಂಘದ ಕಾರ್ಯಚಟುವಟಿಕೆ ಮತ್ತು ಮಹಿಳೆಯರಲ್ಲಿ ಆರ್ಥಿಕ ಸಬಲೀಕರಣ ಕುರಿತು ವಿ ನಿರ್ಮಲಾ ಅವರೊಡನೆ ಸಂದರ್ಶನ, ನಂತರ ಹವಾಮಾನ ವರದಿ ಮತ್ತು ಕೃಷಿ ಸಲಹೆಗಳನ್ನು. ಹಾಗಾದರೆ ಕಾರ್ಯಕ್ರಮದಲ್ಲಿ ಮೊದಲಿಗೆ ಕೇಳೋಣ ವಿ ನಿರ್ಮಲಾ ಅವರೊಡನೆ ಸ್ವಸಹಾಯ ಸಂಘದ ಕಾರ್ಯಚಟುವಟಿಕೆ ಹಾಗೂ ಮಹಿಳೆಯರಲ್ಲಿ ಆರ್ಥಿಕ ಸಬಲೀಕರಣ ಕುರಿತು ಮಾತುಕತೆ.
ಕೇಳುಗರಿಗೆಲ್ಲ ನಮಸ್ಕಾರ. ಕೇಳುಗರೆ, ಇವತ್ತಿನ ಕಾರ್ಯಕ್ರಮದಲ್ಲಿ ನಮ್ಮ ರಾಯಚೂರು ಜಿಲ್ಲೆಯಲ್ಲಿ ಬಹಳಷ್ಟು ಮಹಿಳಾ ಸ್ವಸಹಾಯ ಸಂಘಗಳಿದ್ದಾವೆ. ಮುಖ್ಯವಾಗಿ ಮಹಿಳೆಯರು ಮುಂದೆ ಬರಬೇಕು, ಅವರು ಆರ್ಥಿಕವಾಗಿ ಸಬಲರಾಗಬೇಕು ಅನ್ನುವಂಥ ಒಂದು ದೃಷ್ಟಿಯಲ್ಲಿ ನಮ್ಮ ಜಿಲ್ಲಾ ಪಂಚಾಯತ್ ಆಗಿರ್ಬೋದು, ಖಾಸಗಿ ಸಂಘ ಸಂಸ್ಥೆಗಳಾಗಿರ್ಬೋದು, ಮಹಿಳಾ ಸ್ವಸಹಾಯ ಸಂಘಗಳನ್ನು ಮಾಡಿಕೊಂಡು ಮಹಿಳೆಯರಿಗೆ ಆರ್ಥಿಕ ಸಬಲೀಕರಣಕ್ಕಾಗಿ ದುಡಿಯುತ್ತಿವೆ. ಈ ನಿಟ್ಟಿನಲ್ಲಿ ಮಾನವಿ ತಾಲೂಕಿನ ಹಿರೇಹಣಗಿ ಗ್ರಾಮದ ರೇಣುಕಾ ಯಲ್ಲಮ್ಮ ಮಹಿಳಾ ಸ್ವಸಹಾಯ ಸಂಘದ ಒಂದು ಸದಸ್ಯರು ಕೂಡ ತಮ್ಮ ಯಶೋಗಾಥೆಯನ್ನು ಬಹಳಷ್ಟು ದೂರದೃಷ್ಟಿ ಇಟ್ಕೊಂಡು ಸಂಘವನ್ನು ರಚನೆ ಮಾಡಿದ್ದಾರೆ. ಈ ಒಂದು ಮಹಿಳಾ ಸ್ವಸಹಾಯ ಸಂಘ ಯಾವ ರೀತಿ ಕೆಲಸ ಮಾಡ್ತಾ ಇದೆ, ಇದರ ಚಟುವಟಿಕೆಗಳು ಏನಿದಾವೆ, ಮಹಿಳೆಯರು ಯಾವ ರೀತಿಯಾಗಿ ಮುಂದೆ ಬಂದು ಈ ಸ್ವಸಹಾಯ ಸಂಘದಲ್ಲಿ ಭಾಗಿಯಾಗಿದ್ದಾರೆ ಎಂಬಂಥ ಒಂದು ವಿಚಾರವನ್ನ ಈ ರೇಣುಕಾ ಯಲ್ಲಮ್ಮ ಮಹಿಳಾ ಸ್ವಸಹಾಯ ಸಂಘದ ಪ್ರತಿನಿಧಿ ಎರಡರ ನಿರ್ಮಲಾ ಅವರು ನಮ್ಮ ಜೊತೆ ಇದ್ದಾರೆ. ಅವರಿಂದ ಕೆಲವು ವಿಚಾರಗಳನ್ನು ತಿಳ್ಕೊಳ್ಳೋಣ. ನಿರ್ಮಲಾ ಅವರೇ, ಈಗ ತಮ್ಮದು ಮಹಿಳಾ ಸ್ವಸಹಾಯ ಸಂಘ ಎಷ್ಟು ವರ್ಷ ಆತಮ್ಮ ತಮ್ಮದು ಸಂಘ ರಚನೆಯಾಗಿ?
ನಮ್ದು ಸಂಘ ರಚನೆ ಆಗಿ 4 ವರ್ಷ ಆಯ್ತು.
4 ವರ್ಷ ಆಯಿತು ಅಂತಂದ್ರೆ ಯಾರು ಮಾರ್ಗದರ್ಶನ ಮಾಡಿದ್ರು ನಿಮಗೆ?
NRLM ಅದರಲ್ಲಿ ಹಿರೇಣಗಿ ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಶ್ರೀ ಬೀರ್ಲಿಂಗೇಶ್ವರ ಸಂಜೀವಿನಿ ಒಕ್ಕೂಟ ಅಂತೇಳಿ ರಚನೆ ಆಗಿದೆ ಸರ್. ಆ ಒಕ್ಕೂಟದ ವ್ಯಾಪ್ತಿಯಲ್ಲಿ ಬಂದಿ ನಮ್ದು ಗ್ರಾಮದಲ್ಲಿ ಬಂದ್ಬಿಟ್ಟು ಸರ್ ಅವರು ಮೇಡಮ್ ಅವರೆಲ್ಲ ಬಂದ್ಬಿಟ್ಟು ಈ ರೀತಿ ಸ್ವಸಹಾಯ ಸಂಘ ರಚನೆ ಮಾಡ್ಕೋರಿ, ನಮ್ಮಲ್ಲಿ ಇರುವಂತ ಬೆನಿಫಿಟ್ ನಿಮ್ಗೆ ಸಿಗುತ್ತೆ, ಸರ್ಕಾರ ಸೌಲಭ್ಯ ಪಡ್ಕೋಬೇಕಂದ್ರೆ ಮೊದ್ಲು ನೀವು ಗುಂಪಾಗಿ ರಚನೆ ಮಾಡ್ಬೇಕು, ಒಂದು ಸ್ವಸಹಾಯ ಸಂಘ ಅಂತ ನೀವು ಹುಟ್ಟಿಕೊಂಡಾಗ ಮಾತ್ರ ನಿಮ್ಗೆ ನಮ್ಮ ಗೌರ್ಮೆಂಟ್ ಇಂದ ಸೌಲಭ್ಯ ದೊರೀತದ ಅಂತ ಅನ್ನೋ ಒಂದು ಉದ್ದೇಶದಿಂದ ನಾವು ಸ್ವಸಹಾಯ ಸಂಘವನ್ನು ರಚನೆ ಮಾಡ್ಕೊಂಡಿದ್ದೀವಿ.
ಅಂತಂದ್ರೆ ನಮ್ಮ ಜಿಲ್ಲಾ ಪಂಚಾಯತಿಯಿಂದ,
ಜಿಲ್ಲಾ ಪಂಚಾಯತಿಯಿಂದ NRLM ಅಂತೇಳಿ ಸಂಸ್ಥೆ
ರಾಷ್ಟ್ರೀಯ ಗ್ರಾಮೀಣ ಜೀವನೋಪಾಯ ಒಂದು ಯೋಜನೆ ಅಡಿಯಲ್ಲಿ.
ಯೋಜನೆ ಅಡಿಯಲ್ಲಿ ಸರ್.
ಏನಮ್ಮ ಪ್ರಾರಂಭದಲ್ಲಿ ಎಷ್ಟು ಸದಸ್ಯರಿದ್ರಿ, ಈಗ ಎಷ್ಟು ಸದಸ್ಯರಿದ್ದಾರೆ, ತಮ್ಮದು ಪ್ರಾರಂಭಿಕ ಬಂಡವಾಳ ಎಷ್ಟಿತ್ತು, ಏನೇನು ಸಹಾಯ ಸೌಲಭ್ಯಗಳು, ಏನೇನು ಚಟುವಟಿಕೆಗಳು ನಿಮ್ಮದು ನಡೀತಾ ಇದೆ?
ಸರ್, ನಾವು ಪ್ರಾರಂಭದಿಂದಲೂ 10 ಮೆಂಬರ್ಸ್ 10 ಜನನೇ ಇದ್ದೀವಿ ಸರ್. ಮೊದಲ 100-100 ರೂಪಾಯಿ ಉಳಿತಾಯ ಮಾಡ್ಕೊಂಡ್ ಬಂದೀವಿ ಸರ್. ನಾವು 100-100 ರೂಪಾಯಿ ಇರೋದನ್ನ ಒಂದ್ ವರ್ಷ ತದನಂತರದಲ್ಲಿ 200 ರೂಪಾಯಿ ಇದಂಗ ಉಳಿತಾಯ ಮಾಡ್ಕೊಂಡ್ ಬರ್ತಾ ಇದೀವಿ ಸರ್. ನಮ್ಮಲ್ಲಿ ಏನು ಉಳಿತಾಯ ಮಾಡ್ತಿದೀವಲ್ಲ, ಆ ಉಳಿತಾಯದ ಹಣವನ್ನ ಬ್ಯಾಂಕ್ ನಲ್ಲಿ ಬಿಡದೆ ಹೊರಗಡೆ ನಮ್ಮ ಸ್ವಸಹಾಯ ಗುಂಪಿನ ಮಹಿಳೆಯರೇ ಆರ್ಥಿಕ ಚಟುವಟಿಕೆ ಮಾಡ್ಕೋತೀವಿ ಅನ್ನೋಂಥವ್ರಿಗೆ ಅದನ್ನ ನಾವು ಬಂಡವಾಳ ಅಂದ್ರೆ ಏನಾದ್ರೆ ಸಾಲದ ರೂಪದಲ್ಲಿ ಅವರಿಗೆ ನಾವು ಕೊಡ್ತಾ ಇದೀವಿ ಸರ್.
ಈಗ 4 ವರ್ಷ ಆತಮ್ಮ ನಿಮ್ಮದು ಸ್ವಸಹಾಯ ಸಂಘ ರಚನೆಯಾಗಿ 100-100 ರೂಪಾಯಿ ಉಳಿತಾಯ ಮಾಡ್ತಿದ್ರಿ.
ಹಾ ಸರ್. ಹಾ ಓಕೆ ಸರ್.
ಈಗ ಎಷ್ಟಾಗಿದೆ, ಎಷ್ಟು ಜನ ಸದಸ್ಯರು ನಿಮ್ಮಲ್ಲಿ ಈಗ ಟರ್ನ್ ಓವರ್ ಮಾಡ್ತಿದ್ದಾರೆ? ನಿಮ್ಮ ಮರುಪಾವತಿ ಸಂಗ್ರಹ ಮಾಡೋದು, ಮೀಟಿಂಗ್ ಮಾಡೋದು ಇವೆಲ್ಲ ಹೆಂಗ್ ಮಾಡ್ತೀರಮ್ಮ?
ಸರ್ ನಾವು ಟೋಟಲ್ 10 ಮೆಂಬರ್ಸ್ ಇರೋ ಸರ್. ಮಂತ್ಲಿ ಮೀಟಿಂಗ್ ಮಾಡ್ತೀವಿ, ತಿಂಗಳಿಗೆ ಒಂದ್ಸರಿ ಮೀಟಿಂಗ್ ಮಾಡ್ತೀವಿ ಸರ್. ತಿಂಗಳಿಗೆ ಒಂದ್ಸರಿ ಮೀಟಿಂಗ್ ಮಾಡಿ ಎಲ್ಲಾರು ಚರ್ಚೆ ಮಾಡಿ ದುಡ್ಡು ಎಷ್ಟಿದೆ, ಎಷ್ಟಾಗಿದೆ, ಯಾರಿಗೆ ನಾವು ಕೊಟ್ಟಿದೀವಿ ನಮ್ಮ ದುಡ್ಡನ್ನ, ಅವ್ರ ಯಾವ ರೀತಿ ಚಟುವಟಿಕೆ ಮಾಡ್ತಾ ಇದ್ದಾರಾ ಅಂತೇಳಿ ನೋಡ್ಬಿಟ್ಟು ಅದೆಲ್ಲ ಪ್ರೊಸೀಡಿಂಗ್ ಅಲ್ಲಿ ಬರಿತೀವಿ ಸರ್. ಬರ್ದಾದ್ಮೇಲೆ ನಾವು ಉಳಿತಾಯ ಕಟ್ಬಿಟ್ಟು ಬ್ಯಾಂಕಿಗೆ ಹಾಕೋ ವ್ಯವಸ್ಥೆನ ಮಾಡ್ತೀವಿ ಸರ್. ನಮ್ಮಲ್ಲಿ ಇವಾಗ ಪ್ರೆಸೆಂಟ್ 4 ಜನ ತಗೊಂಡಿದ್ದಾರೆ. 10-10 ಸಾವಿರದಂಗೆ 4 ಜನಕ್ಕ ಕೊಟ್ಟಿದೀವಿ ಸರ್. ಅದೇ ನಮ್ದೇನ್ ದೊಡ್ಡ ರೀತಿಯಲ್ಲ, ಸಣ್ಣ ಪ್ರಮಾಣದಲ್ಲಿ ಇದೆ ಇನ್ನು. ಅದನ್ನ ಮುಂದೊಂದಿನ ದೊಡ್ಡ ರೀತಿಯಲ್ಲಿ ಮಾಡ್ಬೇಕನ್ನೋದೊಂದು. ಅದ್ರ ಜೊತೆಗೆ NRLM ಕಡೆಯಿಂದ, ಬೀರ್ಲಿಂಗೇಶ್ವರ ಒಕ್ಕೂಟದ ಕಡೆಯಿಂದ ನಮ್ಗೆ 1.5 ಲಕ್ಷ ರೂಪಾಯಿ ಸಮುದಾಯ ಬಂಡವಾಳ ನಿಧಿ CIF ಅಂತ ಸಮುದಾಯ ಬಂಡವಾಳ ನಿಧಿ ಕೊಡ್ತಾರೆ ಅವ್ರು.
ಈಗ 4 ಜನ ನಿಮ್ಮ ಸಂಘದ ವತಿಯಿಂದ ಲೋನ್ ತಗೊಂಡವರು, ಅವರು ಯಾವ ಉದ್ದೇಶಕ್ಕೆ ಅವರು ಬಳಸ್ಕೊಂಡಿರ್ತಾರೆ?
ಹಾ ಸರ್. ಸರ್, ಒಬ್ರು ಬಟ್ಟೆ ವ್ಯಾಪಾರ ಮಾಡ್ತಿದಾರೆ ಸರ್. ಅವ್ರಿಗೆ ಏನೋ ದುಡ್ಡು ಕಡಿಮೆ ಆಯ್ತು, ಮನೆಯಲ್ಲಿ ಆರ್ಥಿಕ ಪರಿಸ್ಥಿತಿ ಸ್ವಲ್ಪ ಸರಿಯಾಗಿರಂಗಿಲ್ಲ ಸರ್. ಎಲ್ಲಾರ ಮನೆ ಪರಿಸ್ಥಿತಿನೂ ಸರಿಯಾಗಿರಂಗಿಲ್ಲ. ಅಂತ ಟೈಮಲ್ಲಿ ಹೆಣ್ಮಕ್ಳು ಹೊರಗಡೆ ಹೋಗಿ ಸಾಲ ತಂದ್ ಮಾಡ್ಕೊಳಕ್ ಆಗಂಗಿಲ್ಲ. ನಮ್ಮ ಸ್ವಸಹಾಯ ಸಂಘದಲ್ಲೇ ಉಳಿತಾಯ ಆಗಿರುವಂತ ದುಡ್ಡನ್ನ ನಾವು ಅವರು ಸಾಲ ರೂಪದಲ್ಲಿ ತಗೊಂಡ್ಬಿಟ್ಟು ಬಟ್ಟೆ ತಂದು ಮಾರಿ ಮತ್ತೆ ಅದನ್ನ ನಾವೇನ್ ಮಾಡ್ತೀವಿ, ತಿಂಗಳ ತಿಂಗಳ ಬಡ್ಡಿ ಕಟ್ತಾರ ಸರ್ ಅವ್ರು ನಮ್ಗೆ.
ಆಮೇಲೆ ಅವ್ರಿಗೆ ಯಾವಾಗ ಅನುಕೂಲ ಆಗುತ್ತೆ ಅವಾಗ ಅದನ್ನ 10,000 ರುಪೀಸ್, 10,000 ರೂಪಾಯಿ ರಿಟರ್ನ್ ಕಟ್ಟುವಂತ ವ್ಯವಸ್ಥೆ ಆಗುತ್ತೆ ಸರ್. ಇನ್ನ ಇಬ್ರು ಕುರಿ ಮರಿ ತಗೊಂಡಿದಾರ. ಅಂದ್ರೆ ಇವಾಗ ನಮ್ಮಲ್ಲಿ ಹೊಲ್ದ ಕೆಲಸ ಮಾಡೋರು ಜಾಸ್ತಿ ಸರ್.
ಹೌದು.
ಹೊಲ್ದ ಕೆಲಸ ಮಾಡ್ಕೊಂತ ಆ ಹೊಲ್ದ ಕೆಲ್ಸ ಜೊತೆಗೇನು ಎರಡ್ ಮರಿ ತಗೊಂಡು ಹಿಡ್ಕೊಂಡ್ ಹೋಗಿ ತಾವ್ ಕೆಲಸ ಮಾಡೋ ಸ್ಥಳದಾಗ ಕಟ್ಟಿ ಹಾಕಿದ್ರೆ ಅವು ಮೇಯ್ತೇವ, ಆ ಕಡೆ ಸಾಯಂಕಾಲಕ್ಕ ಮತ್ತೆ ಬರೋ ಟೈಮ್ನಾಗ ತಗೊಂಡ್ ಬರ್ತಾರ. ಒಂದು 3 ಅಥವಾ 5 ತಿಂಗಳ ಮಾರಿ ಮೇಯ್ಸಿದ್ರೆ ಒಂದು ತಗೊಂಡದಕ್ಕಿಂತ ಡಬಲ್ ಹೋಗುತ್ತೆ ಸರ್ ಅದು.
ಹ್ಮ್ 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 ಹ್ಮ್.
ನಮ್ದು ಹೊಲ ಮನೆ ಕೆಲ್ಸದ ಜೊತೆ ಜೊತೆಗೆ ಅದನ್ನ ಮಾಡ್ಕೊಳ್ಬೇಕು ಅನ್ನೋದೊಂದು ಹೆಣ್ಮಕ್ಳದೊಂದು ಉದ್ದೇಶ ಸರ್.
ಈಗ ತಮ್ಮದು ತರಬೇತಿ ಬೇಕಾಗ್ತದ, ಕೆಲವೊಂದು ಮಾಹಿತಿ ಬೇಕಾಗ್ತದ, ಕಾರ್ಯಕ್ರಮಗಳಲ್ಲಿ ಭಾಗಿಯಾಗಬೇಕಾಗ್ತದ. ಹೆಂಗಮ್ಮ ನೀವು ಸಣ್ಣರಾದ್ರಿ, ನಿಮಗೆಲ್ಲ ತರಬೇತಿಗಳು ಎಲ್ಲಿ ಸಿಗ್ತಾ ಇದಾವ?
ಹಾ ಸರ್. ಸರ್, ತರಬೇತಿಗಳು SVR set ಅಂತ ರಾಯಚೂರಿನಲ್ಲಿ ಸಿಗ್ತಾ ಇದೆ ಸರ್. ಕುರಿ ಸಾಕಾಣಿಕೆ ಮಾಡೋರಿಗೆ, ಹೈನುಗಾರಿಕೆ ಮಾಡೋರಿಗೆ, ಕೋಳಿ ಸಾಕಾಣಿಕೆ, ಉಪ್ಪಿನಕಾಯಿ ಮಾಡೋರು, ಪಿಕಲ್ಸ್ ಏನೇನ್ ಮಾಡ್ತೀವಿ ಅದೆಲ್ಲದಕ್ಕೂ ತರಬೇತಿ ಕೊಡ್ತಾ ಇದಾರೆ ಸರ್. ನಮ್ ತರಬೇತಿ ಅವಶ್ಯಕತೆ ಅನ್ಸಿದ್ರೆ ತರಬೇತಿಗೆ ಹೋಗ್ತೀವಿ ಸರ್ ನಾವು. ಅದಲ್ದೇನು ಮತ್ತೆ NRLM ಒಕ್ಕೂಟ ಇದೆ ಅಲ್ರಿ, ಶ್ರೀ ಬೀರ್ಲಿಂಗೇಶ್ವರ ಒಕ್ಕೂಟ ಹಿರೇಣಿ ಗ್ರಾಮ ಪಂಚಾಯತಿಲಿ. ಆ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಸಹ ಕೆಲವಷ್ಟು ಸಂಪನ್ಮೂಲ ವ್ಯಕ್ತಿಗಳು ಬಂದ್ಬಿಟ್ಟು ಒಂದು ದಿನದ ಮಟ್ಟಿಗೆ ನಮ್ಗೆ ಯಾವ ರೀತಿಯ ಇದ್ ಬೇಕು ಟ್ರೈನಿಂಗ್, ಯಾವ ರೀತಿಯಾದ ಮಾಹಿತಿ ಬೇಕು, ಯಾವ ವಿಷಯದ ಬಗ್ಗೆ ಮಾಹಿತಿ ಬೇಕಂತ ತಿಳಿಸಿದ್ರೆ ಅವರು ಸಹ ಇಲ್ಲಿ ಕರೆಸೋ ವ್ಯವಸ್ಥೆಯನ್ನು ಮಾಡ್ತಾರ ಸರ್.
ಈಗ ಬೀರಲಿಂಗೇಶ್ವರ ಒಕ್ಕೂಟ ಇದೆಯಲ್ಲ, ಎಷ್ಟು ಸಂಘಗಳು ಅದರಲ್ಲಿ ಬರ್ತಾವಮ್ಮ?
ಬೀರಲಿಂಗೇಶ್ವರ ಒಕ್ಕೂಟದಲ್ಲಿ ಮಿನಿಮಮ್ 80 ಸಂಘಗಳು ಇದಾವೆ ಸರ್.
80 ಸಂಘಗಳು, ಅವರೆಲ್ಲರನ್ನು ಸೇರಿಸಿಕೊಂಡು ಅವಾಗವಾಗ ನಿಮ್ದೆಲ್ಲ ಮಾಹಿತಿಗಳು ಕೊಡ್ತಾರೆ ನಿಮಗೆ?
ಹಾ ಸರ್, ಮಾಹಿತಿ ಕೊಡ್ತಾರ ಸರ್. ಅಲ್ಲಿ MBK LCRP ಅಂತೇಳಿ ವರ್ಕ್ ಮಾಡ್ತಾರ ಸರ್, ಕೃಷಿ ಸಖಿ ಪಶು ಸಖಿ ಅಂತ ಅಂದ್ಬಿಟ್ಟು. ಅವರೆಲ್ಲ ದಿನ ಮನೆ ಮನೆಗ್ ಬರೋದಾಗಿರ್ಬೋದು, ನಮ್ಮ ಸಂಘಗಳಿಗೆ ಭೇಟಿ ಕೊಡುವುದಾಗಿರ್ಬೋದು, ಈ ರೀತಿಯಾಗಿ ಭೇಟಿ ಮಾಡ್ತಾರ ಸರ್.
ಹೇಗಮ್ಮ ಈಗ ಭಾಳಷ್ಟು ಮಹಿಳೆಯರು ಮುಂದೆ ಬರ್ತಿದ್ದಾರೆ ಅಂತೀರ? ಸ್ವಸಹಾಯ ಸಂಘಗಳನ್ನ ಮಾಡ್ಕೊಂಡಾಗ ಮನೆಯವರ ಒಂದು ಹೊಲ ನೋಡ್ಕೋಬೇಕು, ಸಂಘ ನೋಡ್ಕೋಬೇಕು. ಹೆಂಗ ಮಹಿಳೆಯರ ಒಂದು ಪಾಲ್ಗೊಳ್ಳುವಿಕೆಯಲ್ಲಿ ಪುರುಷರ ಒಂದು ಸಹಕಾರ ಹೇಗಿದೆ?
ಸರ್, ಪುರುಷರ ಸಹಕಾರ ಅಂತಂದ್ರೆ ಖಂಡಿತವಾಗಿಯೂ ಪುರುಷರ ಸಹಕಾರ ಇದ್ರೆ ಮಾತ್ರ ಮಹಿಳೆಯರು ಮುಂದೆ ಬರಕ್ ಸಾಧ್ಯ ಸರ್.
ಹಾ.
ಇಲ್ಲ ಪುರುಷರ ಸಹಕಾರ ಇಲ್ಲದೆ ಮಹಿಳೆ ಮಾತ್ರ ಮುಂದೆ ಬರ್ತಾಳ ಅಂದ್ರೆ ಅದು ಅಸಾಧ್ಯ. ಮನೇಲಿರುವಂತ ಪುರುಷರು ಸಹ ಅವ್ರಿಗೆ ಸಹಕಾರ ಕೊಡ್ಬೇಕು. ನಮ್ಮ ಹಳ್ಳಿಯಲ್ಲಿ ಸಹ 100% ಇಲ್ಲ ಅಂದ್ರೂ 50% ಸಹಕಾರ ಕೊಡ್ತಾ ಇದಾರೆ ಸರ್.
ಹೇಗಮ್ಮ ನೀನು ಎಷ್ಟನೇ ಕ್ಲಾಸ್ ಓದಿದಿ, ಏನೇನು ತರಬೇತಿಗಳನ್ನು ಪಡ್ಕೊಂಡಿದ್ದಿ, ಮಕ್ಕಳನ್ನ ನಾವು ಬ್ಯಾಂಕ್ ವ್ಯವಹಾರಗಳಾಯಿತು, ಲೆಕ್ಕಪತ್ರ ಆಯಿತು, ಹೇಗೆ ಮಾಡ್ತಿ?
ಸರ್, ನಾವು ಸೆಕೆಂಡ್ PUC ಮುಗಿಸಿರೋ sir.
ಹ್ಮ್
second PUC ಮುಗಿಸಿದೀವಿ. Second PUC ಆದ ತಕ್ಷಣನೇ ಅದೇ ತಿಂಗಳದಲ್ಲೇ ಮದ್ವೆ ಆಯ್ತು ಸರ್ ನಮ್ದು.
ಹ್ಮ್
ನಮ್ಗೆ ಇವಾಗ ಇಬ್ರು ಮಕ್ಳಿದಾರೆ ಸರ್.
ಹ್ಮ್ ಹ್ಮ್ ಹ್ಮ್
ಏನೋ ನಾವು ಸೆಕೆಂಡ್ PUC ಮುಗಿಸಿರೋದ್ರಿಂದ ಅಷ್ಟೋ ಇಷ್ಟು ಲೆಕ್ಕ ಪತ್ರ ಮಾಡಕ್ ಬರುತ್ತೆ ಸರ್. ಹಂಗಾಗಿ ನಡ್ಸ್ಕೊಂಡ್ ಹೊಂಟಿವಿ ಸರ್. ಬ್ಯಾಂಕ್ ವ್ಯವಹಾರ ಎಲ್ಲ ಗೊತ್ತಾಗುತ್ತೆ ನಮ್ಗೆ.
ಹ್ಮ್ ಹ್ಮ್. ಈಗ ಮಹಿಳಾ ಪ್ರತಿನಿಧಿಗಳಲ್ಲಿ 1 ಮತ್ತು 2 ಪ್ರತಿನಿಧಿಗಳು ತಾವಿರ್ತೀರಿ. ಹೆಂಗೆ ಈಗ ಬ್ಯಾಂಕಲ್ಲಿ ಡ್ರಾ ಮಾಡೋದು, ಅವೆಲ್ಲ ಮಾಡೋದು, ವೋಚರ್ ಬರೆಯೋದು, ಇಬ್ಬರು ಸಂಘದ ಎಲ್ಲ ಸದಸ್ಯರು ಕೂಡಿ ಹೋಗ್ತೀರಾ ನಮ್ಮ, ಅಥವಾ ನೀವು ಪ್ರತಿನಿಧಿ 1 ಮತ್ತು 2 ನೀವೇ ಹೋಗ್ತೀರಾ?
ಹಾ ಸರ್. ಹಾ ಸರ್. ಸರ್, ಬ್ಯಾಂಕ್ ರೂಲ್ಸ್ ಪ್ರಕಾರ ಪ್ರತಿನಿಧಿ 1 2 ಹೋಗ್ಬೇಕು ಸರ್.
ಹ್ಮ್
ಸೊ ನಮ್ಮ SHG ಗಳಿಗೆ ಚೆಕ್ ಬುಕ್ ಕೊಟ್ಟಿರ್ತಾರ ಸರ್.
ಹಾಂ,
ಅವು ಯಾವ್ದೇ ಕಾರಣಕ್ಕೂ ವೋಚರ್ ಮೂಲಕ ನಾವು ಅಮೌಂಟ್ ಡ್ರಾ ಮಾಡ್ಕೊಳಕ್ ಆಗಲ್ಲ ಸರ್. ಹಂಗಾಗಿ ಇದು ಚೆಕ್ ಬುಕ್ ಗಳು ಇರುತ್ತವೆ.
ಚೆಕ್ ಮೂಲಕ. ಹ್ಞೂ ಹ್ಞೂ,
ನಮ್ಗೆ ಇಬ್ರು ಕಂಪಲ್ಸರಿ ರೂಲ್ಸ್ ಪ್ರಕಾರ ಇಬ್ರು ಹೋಗ್ಬೇಕು. ಅಚಾನಕ್ ಏನಾದ್ರು ಕೆಲ್ಸ ಇತ್ತು ಅವ್ರಿಗೆ ಅಂತಂತ ಅಂದಾಗ ಮಾತ್ರ ಪ್ರತಿನಿಧಿ ಒಂದ್ ಎರಡು ಸೈನ್ ಮಾಡ್ಬಿಟ್ಟು ಯಾರು ಒಬ್ರು ಅಥವಾ ಪ್ರತಿನಿಧಿ ಒಂದ್ ಅಥವಾ ಎರಡು ಹೋಗ್ಬಿಟ್ಟು ಅಮೌಂಟ್ ಡ್ರಾ ಮಾಡ್ಕೊಂಡ್ ಬರ್ತೀವಿ ಸರ್. ನಾವು ಕಂಪಲ್ಸರಿ ಇಬ್ರು ಹೋಗ್ಲೇಬೇಕು.
ಹೌದು.
ಏನಾದ್ರು ಅರ್ಜೆಂಟ್ ಇತ್ತು ಅವ್ರೆಲ್ಲಾರು ಹೋಗಿದ್ರ ಅಂದಾಗ ಮಾತ್ರ ಒಬ್ರು ಹೋಗ್ಬೋದ್ರಿ.
ಈಗ 10 ಜನ ಸ್ವಸಹಾಯ ಸಂಘದಲ್ಲಿ ತಾವು ಸದಸ್ಯರಿದ್ದೀರಿ, ಎಲ್ಲರೂ ಮೀಟಿಂಗಲ್ಲಿ ಬರ್ತಾರಮ್ಮ?
ಹಾ ಸರ್, ಎಲ್ರು ಬರ್ತಾರೆ ಮೀಟಿಂಗ್ ಅಲ್ಲಿ. ಯಾವಾಗೋ ಒಂದ್ಸಾರಿ ಒಬ್ರು ಇಬ್ರು ಅಥವಾ ಆಬ್ಸೆಂಟ್ ಆಗ್ತಿರ್ತಾರೆ, ಕಾರಣಾಂತರಗಳಿಂದ ಊರಿಗೆ ಹೋಗಿರ್ಬೋದು, ಇನ್ನೊಂದೆಲ್ಲೋ. ನಮ್ದು ಇನ್ನೊಂದ್ ಏನಂದ್ರೆ ನಾವು ಸ್ಟ್ರೆಂತ್ ನೋಡ್ಬಿಟ್ಟು ಮೀಟಿಂಗ್ ಮಾಡ್ತೀವಿ. ನಾವು ಈ ಡೇಟ್ ಅಂತ ಫಿಕ್ಸ್ ಮಾಡಿರ್ತೀವಿ. ಪ್ರತಿ ತಿಂಗಳ 4ನೇ ತಾರೀಕು ನಾವು ಮೀಟಿಂಗ್ ಮಾಡ್ತೀವಿ. ಪ್ರತಿ ತಿಂಗಳ 4ನೇ ತಾರೀಕು ಸಾಯಂಕಾಲ ಸೇರ್ತೀವಿ. ಅಲ್ಲಿ ಏನಾದ್ರು ನಮ್ಗೆ ಕೋರಮ್ ಆಗ್ಲಿಲ್ಲ, ಬರೀ 3 ಜನ 4 ಜನ ಸೇರಿದ್ವಿ, ಬೇರೆ ಕಡೆ ಬೇರೆ ಎಲ್ಲ ಸದಸ್ಯರು ಬೇರೆ ಕಡೆ ಎಲ್ಲ ಹೋಗಿದ್ರ ಅಂದಾಗ ಅವತ್ತಿನ ದಿನ ಅದು ಮೀಟಿಂಗ್ ಪೋಸ್ಟ್ಪೋನ್ ಮಾಡಿ ನಾಳಿದ್ದು ನಾಡಿದ್ದು ಮಾಡೋಣ ಅಂತ ಹೇಳ್ತೀವಿ. ಒಬ್ರಿಬ್ರು ಮಾತ್ರ ಆಬ್ಸೆಂಟ್ ಇದ್ರೆ ನಾವು ಕಂಟಿನ್ಯೂ ಮಾಡ್ತೀವಿ.
ಈಗ 4 ವರ್ಷಗಳಿಂದ ಏನಾದರೂ ನಿಮ್ಮ ಮಧ್ಯೆ ಒಂದು ಹೆಣ್ಮಕ್ಳ ಮಧ್ಯೆ ನೀನು ಹಂಗಾತು ನಿಂಗಾತು ಅಂತೇಳಿ ಜಗಳ ಗಿಗಳ ವೈಮನಸ್ಸುಗಳು ಬರ್ತಿರ್ತಾವಮ್ಮ ಹೇಗೆ?
ಅವು ಸಹಜ ಸರ್. ಅಂದ್ರೆ ನಾವು ಒಂದೇ ಬೀದಿಯವರು ಒಂದೇ ಓಣಿಯವರು ಆಗಿರೋದ್ರಿಂದ ಸ್ವಲ್ಪ ನಮ್ಮಲ್ಲಿ ಯಾವುದೇ ರೀತಿಯ ಮನಸ್ತಾಪಗಳು ಬಂದಿಲ್ಲ ಸರ್.
ಹ್ಞೂ ಹ್ಞೂ ಹ್ಞೂ, ಹೌದೌದೌದು. ಯಾಕೆ ನೋಡಮ್ಮ, ಈಗ 40 ಸಂಘಗಳು ನಿಮ್ಮ ಒಕ್ಕೂಟದಲ್ಲಿದ್ದಾವೆ. ಒಳ್ಳೆ ಸಂಘಗಳು ಅದಾವಮ್ಮ? ಏನಾದರೂ ವಸ್ತುಗಳನ್ನು ಉತ್ಪಾದನೆ ಮಾಡಿ?
80 ಸಂಘಗಳಿದಾವ್ ಸರ್ ನಮ್ಮ ಒಕ್ಕೂಟದ ವ್ಯಾಪ್ತಿಯಲ್ಲಿ 80 ಸಂಘಗಳಿದಾವ್.
ಹಾಂ, 80 ಸಂಘಗಳು.
ಹಾ ಸರ್.
ಅದರಲ್ಲಿ ಏನಾದರೂ ವಸ್ತುಗಳನ್ನು ಉತ್ಪಾದನೆ ಮಾಡಿ ಮಾರಾಟ ಮಾಡಿ ಅಂಥದ್ದು ಯಾವ್ದಾರ ಒಂದು ಸಂಘಗಳು ಅದಾವಮ್ಮ ನಿಮ್ಮಲ್ಲಿ?
ಹಾ ಸರ್, ವಸ್ತುಗಳನ್ನಕ ನಮ್ದು ಹಿರೇಣಿಗೆ ಅನ್ನೋದು ಒಂದು ಹಳ್ಳಿ ಆಗುತ್ತೆ ಸರ್.
ಹ್ಞೂ,
ಹಂಗಾಗಿ ಇಲ್ಲಿ ಯಾವ್ದೇ ರೀತಿಯ ಹೆಣ್ಮಕ್ಳು ಏನಂದ್ರೆ ಹೆಣ್ಮಕ್ಳು ಬಹಳ ಆಸೆ ಇದೆ ಸರ್. ಯಾವ್ದಾದ್ರು ನಾವು ವರ್ಕ್ ಮಾಡ್ಬೇಕು, ಏನಾದ್ರು ವಸ್ತುಗಳನ್ನ ಉತ್ಪಾದನೆ ಮಾಡ್ಬೇಕು, ಮಾರಾಟ ಮಾಡ್ಬೇಕಂತ ಬಹಳ ಆಸೆ ಇದೆ. ಬಟ್ ಅದಕ್ ತಕ್ಕಂತೆ ಸ್ವಲ್ಪ ಮನೇಲಿನು ಬೆಂಬಲ ಬೇಕಲ್ರಿ.
ಹೌದು
ಏನಾದ್ರು ದೊಡ್ಡ ಮಟ್ಟದಲ್ಲಿ ಹೋಗ್ಬೇಕಂದ್ರೆ ಸ್ವಲ್ಪ ಭಯ ಆಗ್ತಿದೆ ಎಲ್ರಿಗೂ.
ಹೌದು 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 ಹೌದು.
ಅದನ್ನ ಇನ್ನು ನಾವು ಪ್ಲಾನಿಂಗ್ ಮಾಡೋದ್ರಲ್ಲೇ ಇದ್ದೀವ್ರಿ ಸರ್. ಇನ್ನೊಂದ್ ಏನಪ್ಪಾ ಅಂದ್ರೆ ಕಿರಾಣಿ ಅಂಗಡಿ ಇಟ್ಕೊಂಡಿದಾರ, ಮತ್ತೆ ಬಟ್ಟೆ ವ್ಯಾಪಾರ ಬಹಳಷ್ಟು ಜನ ಮಾಡ್ತಾ ಇದಾರೆ ಸರ್ ನಮ್ಮಲ್ಲಿ. ರೊಟ್ಟಿ ಮಾಡ್ಬಿಟ್ಟು ಮಾರಾಟ ಮಾಡ್ತಾರ.
ಹ್ಞೂ ಹ್ಞೂ.
ಒಟ್ಟ ಸಣ್ಣ ಪುಟ್ಟ ಮಾಡ್ತಿದ್ರು, ದೊಡ್ಡ ಪ್ರಮಾಣದಲ್ಲಿ ಇನ್ನೂ ಹೋಗಿಲ್ಲ. ದೊಡ್ಡ ಪ್ರಮಾಣದಲ್ಲಿ ಹೋಗ್ಬೇಕಂತ ಬಹಳಷ್ಟು ಆಸೆ ಇದೆ. ಬಟ್ ಅದ್ರ ತಕ್ಕಂಗೆ ನಾವು ಬಂಡವಾಳ ಹಾಕ್ಬೇಕು, ಆಮೇಲೆ ಲಾಸ್ ಆಗ್ತೀವೋ ಏನಾಗ್ತೀವೋ ಅನ್ನೋದೊಂದು ಸ್ವಲ್ಪ ಭಯ ಎಲ್ರಲ್ಲಿ ಇದೆ.
ಈಗ ನೋಡಮ್ಮ, ಈಗ ಪ್ರತಿಯೊಂದು ಹಳ್ಳಿಯಾಗ ಈಗ ಖಾರ ಕುಟ್ಟ ಮಿಷನ್ಗಳು, ರೊಟ್ಟೆ ತಯಾರಿ ಮಾಡುವಂಥದ್ದು, ಚಟ್ನಿ ಮಾಡುವಂಥದ್ದು ಇವೆಲ್ಲ ಭಾಳ ಆಗಿದಾವೆ.
ಹಾ ಹಾ, ಶಾವಿಗೆ ಮಿಷನ್ ಇದಾವ್ ಸರ್, ಶಾವಿಗೆ ಮಿಷನ್ ಇದಾವ್.
ಶಾವಿಗೆ ಮಿಷನ್ಗಳು ಹೇಗಮ್ಮ ಇವೆಲ್ಲ ಹಳ್ಳಿ ಊರಾಗ ನಡೀತಾವ ಸ್ವಸಹಾಯ ಸಂಘಗಳಲ್ಲಿ ಮಾಡ್ಕೊಂಡ್ರೆ?
ಹಾ ಸರ್. ಹಾ ನಡೀತಾವ್ ಸರ್, ಪಕ್ಕಾ ನಡೀತಾವ್ ಸರ್. ಇನ್ನೊಂದ್ ಏನಂದ್ರೆ ಈ NRLM ಕಡೆಯಿಂದ ನಮ್ಗೆ ಕೌಶಲ್ಯ ಅಭಿವೃದ್ಧಿ ಉದ್ಯಮಶೀಲತೆ ಅಂತೇಳಿ 6 ದಿನದ ತರಬೇತಿ ಕೊಟ್ಟಿವಿ ಸರ್. ಅದ್ರಲ್ಲಿ ಲೇಬಲ್, ಬ್ರ್ಯಾಂಡಿಂಗ್, ಪ್ಯಾಕಿಂಗ್ ಎಲ್ಲ ತೋರ್ಸಿದ್ದಾರೆ. ಅದ್ರ ಪ್ರಕಾರ ನಾವ್ ಮಾಡ್ಕೊಂಡ್ರು ಮುಂದೊಂದಿನ ನಮ್ಗೆ ಅಮೆಜಾನ್, ಫ್ಲಿಪ್ಕಾರ್ಟ್ ಅಲ್ಲಿ ಸಹ ನಾವ್ ಮಾರಾಟ ಮಾಡ್ಕೊಳ್ಳೋ ಒಂದು ಇದು ಇದೆ ಸರ್, ನಮ್ ಚಾನ್ಸ್ ಇದೆ ರೀ.
ಹ್ಞೂ ಹ್ಞೂ ಹ್ಞೂ. ಏನಮ್ಮ ನಿಮ್ಮ ಒಕ್ಕೂಟದಲ್ಲಿ ಒಳ್ಳೆ ಸಂಘಗಳು ಇದಾವ, ಚೆನ್ನಾಗಿ ವರ್ಕ್ ಮಾಡಿ ಲಾಭ ಗಳಿಸಿದಂಥದ್ದು?
ಹಾ ಇದಾವ್ ಸರ್. ಇವಾಗ ನಮ್ಮ ಒಕ್ಕೂಟದಲ್ಲಿ 100ಕ್ಕೆ 80% ಒಳ್ಳೆ ಚೆನ್ನಾಗಿ 20% ಎಲ್ಲೋ 1 2 ಇರ್ತಾವಲ್ರಿ ಮನಸ್ತಾಪ ಮಾಡ್ಕೊಂಡ್ ಬಿಟ್ಟಿರೋದು. ಹಂಗ ಎಲ್ಲೋ 20% ಕಾಣ್ಬೋದು, 80% ಮಾತ್ರ ಚೆನ್ನಾಗಿರೋವು ಇದಾವ್. ಇನ್ನೊಂದ್ ಏನಂದ್ರೆ ಮೊದ್ಲೆಲ್ಲ ಅಂಗನವಾಡಿಯಲ್ಲಿ ಮಹಿಳಾ ಸ್ವಸಹಾಯ ಸಂಘಗಳು ನಡೀತಾ ಇದ್ವು. ಪಾಪ ಅಂಗನವಾಡಿ ಟೀಚರ್ಸ್ಗೂ ಸಹ ಅವ್ರದೇ ಆದಂತ ವರ್ಕ್ ಇರ್ತಿದ್ವು, ಜಾಸ್ತಿ ಗಮನ ಹರ್ಸಕ್ ಆಗ್ತಿರ್ಲಿಲ್ಲ SHG ಕಡೆಗೆ.
ಹೌದು.
ಇವಾಗ ಅದಕ್ಕೆ ಒಕ್ಕೂಟ ಅಂತ ಮಾಡಿಬಿಟ್ಟು ಒಕ್ಕೂಟದಲ್ಲಿ ಸಿಬ್ಬಂದಿಗಳನ್ನ ಇಟ್ಕೊಂಡು ಒಂದೊಂದು ಒಕ್ಕೂಟದಲ್ಲಿ 6ರಿಂದ 8 ಜನ ಸಿಬ್ಬಂದಿಗಳು, MBK, LCRP, ಇಬ್ರು LCRPಗಳು, ಒಬ್ರು MBK, ಕೃಷಿ ಸಖಿ, ಪಶು ಸಖಿ, ಉದ್ಯೋಗ ಸಖಿ, ಬ್ಯಾಂಕ್ ಸಖಿ, ಈ ತರ ಎಲ್ಲಾ ಕೆಲಸಗಾರರು ಇದಾರಲ್ರಿ.
ಹೌದು.
ಅವ್ರು ಫಾಲೋ ಅಪ್ ಮಾಡ್ತಾರ, SHG ಹೋಗ್ತಾರ, ಬುಕ್ಸ್ ನೋಡ್ತಾರ, ಅವರೆಲ್ಲ ಫಾಲೋ ಅಪ್ ಮಾಡೋದ್ರಿಂದ ಒಂದು ಉನ್ನತವಾದ ರೀತಿಯಲ್ಲಿ SHG ಗಳು ನಡೀತಾ ಇದಾವ್ರಿ ಇವತ್ತಿನ ದಿನದಲ್ಲಿ.
ನೋಡಮ್ಮ ನಿರ್ಮಲಾ, ನಿಮ್ಮದು ಈಗ ಪ್ರಾರಂಭದಲ್ಲಿ ಒಂದು ಮಂತ್ಲಿ ಬಂಡವಾಳ ಅಂತಂದ್ರೆ ತಿಂಗಳ ಒಂದು ಉಳಿತಾಯ 100 ರೂಪಾಯಿ ಇತ್ತು.
ಹಾ
ಈಗ ಎಷ್ಟಕ್ಕೆ ಬಂದಿದೆ ಅಮ್ಮ ಅದು?
ಸರ್, ಇದ 200 ತಂದಿದೀವಿ ಸರ್. ತಿಂಗಳ ನಮ್ಗೆ ಇನ್ನೊಂದ್ ಏನಂದ್ರೆ 300 ಅಥವಾ 400 ಮಾಡೋಣ, ನಮ್ದು ಆದಾಯ ಜಾಸ್ತಿ ಹೆಂಗ್ ಹೆಂಗ್ ಜಾಸ್ತಿ ಆಗುತ್ತೆ ಹಂಗಂಗ ಉಳಿತಾಯ ಜಾಸ್ತಿ ಮಾಡೋಣ ಅಂದಾಗ ಮಾತ್ರ ನಮ್ದು ಜಾಸ್ತಿ ಉಳಿತಾಯ ಆದ್ರೆ ನಮ್ಮಲ್ಲೂ ಸಹ ಸ್ವಲ್ಪ ಹಣದ ಜಾಸ್ತಿ ಆಗುತ್ತಾ, ಬೇರೆಯವ್ರಿಗೂ ಹೆಲ್ಪ್ ಮಾಡಕ್ ಆಗುತ್ತಾ. ಇಲ್ಲ ಬರೀ 100 ರೂಪಾಯಿ 200 ರೂಪಾಯಿ ಕಟ್ಕೊಂಡ್ರೆ ಉಳಿತಾಯ ನಮ್ಗೆ ಜಾಸ್ತಿ ಆಗಲ್ಲ ಒಂದು ಅನ್ನೋ ಉದ್ದೇಶ ಐತೆ ಸರ್.
ಹೌದು.
ಈ ಅದು ನಾವು ಇನ್ನು ಮೇ ಅಥವಾ ಇದ್ರಲ್ಲಿ ಜೂನ್ ಅಲ್ಲಿ ಪ್ಲಾನಿಂಗ್ ಮಾಡ್ಬೇಕಂತ ಇದ್ದೀವಿ ಸರ್.
ಹ್ಮ್ ಹ್ಮ್
ಹೆಂಗಂದ್ರೆ ನಾವು ಒಬ್ರು ಕಟ್ತೀವಿ ಅಂತ ಇದ್ ಮಾಡೋದಲ್ರಿ, 10 ಜನದ ಮನಸ್ಥಿತಿ ಮನೆ ಸ್ಥಿತಿ ಹೆಂಗದಂತ ನೋಡ್ಕೋಬೇಕಲ್ರಿ, ಅದು ಒಂದು ಕಾರಣದಿಂದ.
ಹ್ಮ್ ಹೌದು, ಎಲ್ಲರೂ ಒಪ್ಪಬೇಕು. ಯಾಕಂತಂದ್ರೆ 100 ರೂಪಾಯಿ ಒಬ್ಬೊಬ್ರದ್ದು ಕಷ್ಟ ಆಗ್ತದ, ಒಂದೊಂದ್ಸಲ ಕೊಡಕ್ ಆಗೋದಿಲ್ಲ.
ಹ್ಮ್ ಹಾ ಸರ್, ಕೊಡಕ್ ಆಗಂಗಿಲ್ಲ,
ತಗೊಂಡ್ಮೇಲೆ ಅದನ್ನ ಆ ಡೇಟಿಗೆ ಬಂದು ನಾವು ಕೊಡ್ಲೇಬೇಕಾಗ್ತದ.
ಕೊಡ್ಲೇಬೇಕಾಗುತ್ತ ಸರ್. ಹಂಗ ಅದು ಇದ್ರಿಂದ 200 ರೂಪಾಯಿ ಅಂತ ಕಂಪಲ್ಸರಿ ಕೊಡ್ತಾ ಇದೀವಿ. ಏನೋ ಒಬ್ರಿಬ್ರು ಕೊಡಕ ಒಪ್ಪಿಗೆ ಇದೀವಿ ಅಂತೇಳಿ ನಮ್ಮಷ್ಟಕ್ ನಾವೇ ಮಾಡಿದ್ರೆ ಪಾಪ ಬೇರೆಯವ್ರಿಗೆ ಕಷ್ಟ ಆಗ್ಬಾರ್ದು. ಎಲ್ರನ್ನು ಕೇಳ್ಕೊಂಡು ಮಾಡುವಂತ ವ್ಯವಸ್ಥೆ ಆಗ್ಬೇಕು, ಅಥವಾ ಮೇ ಜೂನ್ ತಿಂಗಳಲ್ಲಿ ಮಾಡ್ಬೇಕು ಅಂತೇಳಿ. ಈಗ ಸಮ್ಮರ್ ಸೀಸನ್ ಇರೋದ್ರಿಂದ ಸ್ವಲ್ಪ ಇದನ್ನು ಕಡಿಮೆ ಸರ್ ಕೆಲ್ಸ ನಮ್ಮಲ್ಲಿ.
ಹೌದು. ಹ್ಮ್ ಹ್ಮ್
ಹಂಗಾಗಿ ಈಗ ಹೊಡ್ತ ಬೀಳ್ಬಾರ್ದು ಅವರಿಗೆ ಅನ್ನೋದ್ರಿಂದ ಸ್ವಲ್ಪ ತಡೆ ಹಿಡ್ದಿದ್ವಿ ಸರ್ ಅದನ್ನ.
ಹ್ಮ್ ಹ್ಮ್ ಹ್ಮ್. ನೋಡಮ್ಮ, ಈಗ ತಿಂಗಳ 100 ರೂಪಾಯಿ ಆಯಿತು, 200 ರೂಪಾಯಿ ಆಯಿತು ಅಥವಾ 500 ರೂಪಾಯಿ ಆಯಿತು, ಉಳಿತಾಯ ಮಾಡಿದ್ದನ್ನು ನಾವು ಅಥವಾ ಈ ಸಂಘದಿಂದ ತಗೊಂಡಂಥ ಒಂದು ಲೋನನ್ನು ಒಂದು ಒಳ್ಳೆ ಕೆಲಸಕ್ಕೆ ಬಳಕೆ ಆಗ್ಬೇಕು. ಯಾಕಂತಂದ್ರೆ ಒಂದು ಹಬ್ಬಕ್ಕೋ ಅಥವಾ ಏನೋ ಒಂದು ದೇವರು ಮಾಡಿದ್ವಿ ಅಂತಂದ್ರೆ ಅದು ನಮಗೆ ಅದು ಹೊರೆ ಆಗ್ತದ.
ಹಾ ಸರ್. ಹಾ ಸರ್, ಖಂಡಿತ. ನಾನೊಂದ್ ಹೇಳಕ್ ಇಷ್ಟಪಡ್ತೀನಿ ಸರ್. ನಮ್ಮಲ್ಲಿ ಆಂತರಿಕ ಸಾಲ ಅಂದ್ರೆ ನಾವು ಉಳಿತಾಯ ಮಾಡಿರೋ ದುಡ್ಡನ್ನೇ ನಾವೇ ಸಾಲ ರೂಪದಲ್ಲಿ ತಗೊಂಡ್ರೆ ಅದು ಆಂತರಿಕ ಸಾಲ ಅಂತ ಹೇಳಿ ಹೇಳ್ತೀವಿ.
ಹ್ಮ್.
CIF ಸಮುದಾಯ ಬಂಡವಾಳ ಅಂದ್ರೆ ಒಕ್ಕೂಟ ಕಡೆಯಿಂದ ಸಾಲವನ್ನ ಕೊಡ್ತಾ ಇದ್ದಾರೆ. ಅವ್ರು ಒಕ್ಕೂಟದ ಕಡೆಯಿಂದ ಸಾಲ ಕೊಡ್ಬೇಕಾದ್ರೆ MIP ಅಂತೇಳಿ ಇದು ಸರ್, ಮೈಕ್ರೋ ಇನ್ವೆಸ್ಟ್ಮೆಂಟ್ ಅಂತೇಳಿ ಇದು ಏನಂದ್ರೆ ಫಾರ್ಮೆಟ್ ರೆಡಿ ಮಾಡ್ತಾರೆ ಸರ್. ಈ ಬ್ಯಾಂಕ್ ಅಲ್ಲಿ ಲೋನ್ ಕೊಡ್ಬೇಕಾದ್ರೆ ಯಾವ ರೀತಿ ಫಾರ್ಮೆಟ್ ರೆಡಿ ಮಾಡ್ತಾರೋ ಅದೇ ರೀತಿ ಇವ್ರು ಮಾಡ್ತಾರ ಸರ್.
ಹೌದು. ಹ್ಮ್ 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 ಹ್ಮ್.
ಫಾರ್ಮೆಟ್ ಮಾಡ್ತಾರ. ಅವ್ರು ಯಾವ್ದಕ್ ಯೂಸ್ ಮಾಡ್ತಾರ, ಏನಕ್ ಯೂಸ್ ಮಾಡ್ತಾರ, ಇವ್ರು ವರ್ಷದ ಇದು ಉಳಿತಾಯ ಎಷ್ಟ ಅದ, ಇವ್ರ ದುಡಿಮೆ ಎಷ್ಟ ಅದ, ಇವ್ರು ಹಬ್ಬ ಹರಿದಿನ ಖರ್ಚು ಎಷ್ಟು ಮಾಡ್ತಾರ, ಎಷ್ಟು ಉಳಿತಾಯ ಆಗ್ತದ, ಅದ್ರ ಮೇಲೆ ಡಿಪೆಂಡ್ ಅಪಾನ್ ಎಲ್ಲ ಇದ್ ನೋಡ್ಕೊಂಡು ಅವ್ರು ಲೋನ್ ಕೊಡ್ತಾರೆ ಯಾವ ಉದ್ದೇಶಕ್ಕಂತೂ. ಮತ್ತೆ ವಿತ್ ಫೋಟೋನು ಇರ್ಬೇಕ್ರಿ ಪ್ರೂಫಿಗೆ.
ಹೌದು ಹೌದು. ತಗೊಂಡು
ಈ ರೀತಿ ಆಗಿರೋದ್ರಿಂದ ನಮ್ಮಲ್ಲಿ ಜಾಸ್ತಿ ಇವಾಗ ಹಳ್ಳಿ ಕಡೆಯಲ್ಲಿ ಆ ಹಬ್ಬಕ್ಕೋ ಮದುವೆಗೋ ಈ ರೀತಿ ಯೂಸ್ ಮಾಡ್ಕೊಳಕ ಸ್ವಲ್ಪ ಇದಾಗ್ತಾ ಇದಾರೆ.
ಹೌದು
ಪರ್ಟಿಕ್ಯುಲರ್ ಯಾರು ಬಿಸ್ನೆಸ್ ಮಾಡ್ತಾರೋ ಅವ್ರಿಗೆ ಮಾತ್ರ ಲೋನ್ ಕೊಡ, ಯಾಕಂದ್ರೆ ಮಂತ್ಲಿ ಮಂತ್ಲಿ ರಿಕವರಿ ಆಗ್ಬೇಕದು.
ಹೌದೌದು. ತಗೊಂಡ್ಮೇಲೆ ಏನಾರ ಒಂದು ಅದು ದಂಧಕ್ಕೆ ಒಂದು ಅಥವಾ ಏನೋ ಒಂದು ಉದ್ಯೋಗ ಮಾಡಕ್ಕೆ ಅಥವಾ ಅದು ಅದರಲ್ಲಿ ಏನೋ ಉತ್ಪನ್ನ ಚಲೋ ಆಗ್ಬೇಕು.
ಹಾ ಹಾ
ಒಂದು ನಾಲ್ಕು ಮರಿ ತಗೊಳ್ಳೋದು ಅಥವಾ ಏನೋ ಒಂದು
ಹ್ಮ್ ಹ್ಮ್ ಇನ್ನೊಂದಂದ್ರೆ ನಮ್ಮಲ್ಲಿ ಮರ ಪುಟ್ಟಿ ಮಾಡ್ತಾರ ಸರ್.
ಹೌದೌದು.
ಅವ್ರು ಹ್ಞೂ ಸರ್, ಮರ ಪುಟ್ಟಿ ವ್ಯಾಪಾರ ಮಾಡ ಅವ್ರದ್ದು ಹಸ್ಬೆಂಡ್ ಒಂದ್ ಸ್ವಲ್ಪ ಕಾಲು ಇದಾಗಿದೆ ಸರ್, ಆಕ್ಸಿಡೆಂಟ್ ಅಲ್ಲಿ ಏನೋ ಆಗಿದೆ. ಮನೇಲಿ ಹೆಣ್ಮಕ್ಳು ಇದಾರ, ಇಬ್ರು ಹೆಣ್ಮಕ್ಳು, ಅವ್ರು ಒಬ್ರು ಮನೆಯಲ್ಲಿ ಗೃಹಿಣಿ ಅವ್ರು ಇದಾರ, ಅವ್ರು ನಮ್ಮ SHG ಅವ್ರೆ. ಅವ್ರು ಮರ ಪುಟ್ಟಿ ವ್ಯಾಪಾರ ಮಾಡ್ತಾರ ಸರ್. ನಮ್ಮಲ್ಲಿ ಆಂತರಿಕ ಸಾಲನು ತಗೊಂಡಿದಾರ, ಒಕ್ಕೂಟದ ಕಡೆಯಿಂದ CF loan ತಗೊಂಡಿದಾರ, ತಗೊಂಡು ಒಳ್ಳೆ ರೀತಿಯ ಬಿಸ್ನೆಸ್ ಮಾಡ್ತಾ ಇದಾರ ಸರ್.
ನೋಡು, ನಾವು ಯಾವುದೋ ಒಂದು ಕಚ್ಚಾ ವಸ್ತು ತಗೊಂಡದಾಗಿರ್ಬೋದು ಅಥವಾ ಒಂದು ಬಂಡವಾಳ ಹಾಕಿದ ಮೇಲೆ ಒಂದು ಸಣ್ಣದ ಏನಾದರೂ ಒಂದು ಮಿಷನ್ ತಗೊಳ್ಳೋದಾಗಿರ್ಬೋದು, ಇಂಥವೆಲ್ಲ ಏನಾದರೂ ಒಂದು ಟ್ರಾನ್ಸ್ಪೋರ್ಟ್ ಅಮೌಂಟ್ ಆಗಿರ್ಬೋದು, ಅದು ಆಯ್ತಪ್ಪ ಅಂತಂದ್ರೆ ಒಂದು ವಸ್ತು ಉತ್ಪಾದನೆ ಆಗ್ತದೆ, ಅದು ನಮಗೆ ಮಾರಾಟ ಮಾಡಿದಾಗ ಅದು ರೊಕ್ಕ ಬರ್ತದೆ ನಮಗೆ.
ಹಾ ಸರ್. ಹೌದ್ ಸರ್.
ಅದು ನೀವು ಪುಟ್ಟಿ ತಗೊಳ್ರಿ ಅಥವಾ ಮರ ತಗೊಳ್ರಿ ಅಥವಾ ಕಸಬಾರ್ಗಿ ತಗೊಳ್ರಿ, ಯಾವುದೋ ಒಂದು ವಸ್ತು ಅಲ್ಲಿ ಉತ್ಪಾದನೆ ಆಗ್ತದೆ, ಅದು ಹಳ್ಳ್ಯಾಗ ಅದು ಮಾರಾಟ ಆಗ್ತದೆ.
ಆಗ್ತಾ ಸರ್, ಆಗ್ತಾ ಸರ್, ಆಗ್ತಾ ಸರ್, ಆಗ್ತಾ ಸರ್, ಆಗ್ತಾ.
ಏನ್ ಹೇಳೋದಮ್ಮ ಈಗ, ಏನ್ ಹೇಳಕ್ ಇಷ್ಟಪಡ್ತಿದ್ದಿ? ಈಗ ಮಹಿಳೆಯರು ಈಗ ಇಂತಹ ಒಂದು ದೊಡ್ಡ ದೊಡ್ಡ ಕೋಟಿಗಟ್ಟಲೆ ವ್ಯವಹಾರ ಮಾಡೋದು ಬೇರೆ, ಮಹಿಳೆಯರು 100 ರೂಪಾಯಿ, 200 ರೂಪಾಯಿ, 500 ರೂಪಾಯಿ ಈ ರೀತಿ ಉಳಿತಾಯ ಮಾಡಿ ಯಾವುದೋ ಒಂದು ಕೆಲಸ ಸ್ಟಾರ್ಟ್ ಮಾಡಿದಾಗ ಹೆಂಗ್ ಅನುಕೂಲ ಆಗುತ್ತೆ ಗ್ರಾಮೀಣ ಭಾಗದಾಗ?
ಸರ್ ಬಹಳಷ್ಟು ಜನ ಅನುಕೂಲ ಆಗಿದೆ ಸರ್. ಇನ್ನೊಂದ್ ಏನಂದ್ರೆ ಆ ಹೆಣ್ಮಕ್ಳ ಕಡೆಯಿಂದ ಮನೆ ಅಂತೂ ನಡ್ಸಕ್ ಆಗಂಗಿಲ್ಲ, ಬಟ್ ಗಂಡ್ಮಕ್ಳು ಮನೆ ನಡೆಸ್ತಾರ ಅನ್ನೋದ್ರ ಅವರಲ್ಲಿ ಒಂದು ಏನಂದ್ರೆ 100% ಅಲ್ಲಿ ಒಂದು 20% ಇವ್ರು ಹೆಲ್ಪ್ ಮಾಡ್ತಾ ಇದಾರೆ. ಅದು ಒಂದು ನಮ್ಮ ಗ್ರಾಮೀಣ ಭಾಗದಲ್ಲಿ ಬಹಳ ಖುಷಿ ವಿಚಾರ. ಇವಾಗ ಏನಪ್ಪಾ ಅಂದ್ರೆ ಸಾಲ ಅಂತ ಹೋದ್ರೆ ಗಂಡ್ಮಕ್ಳು ಸಾಲ ತಗೊಂಡ್ ಬರ್ಕೋದ್ರೆ ಹೆಣ್ಮಕ್ಳಂತೂ ಹೋಗಂಗಿಲ್ಲ ಸಾಲ ತರೋದಕ್ಕೆ, ಗಂಡ್ಮಕ್ಳೇ ಹೋಗ್ತಾರ.
ಹೆಣ್ಮಕ್ಳು. ಹೌದು
ಅವ್ರು ಸಾಲ ತರಕಂತ ಹೊರಗಡೆ ಹೋದ್ರೆ ಇವತ್ತಿನ ಪರಿಸ್ಥಿತಿ ಹೆಂಗಿದೆ ಅಂದ್ರೆ ಹೊಲ ಅಡ ಇಡ್ತಿರೋ, ಮನೆ ಅಡ ಇಡ್ತಿರೋ, ಬಾಂಡ್ ಬರೀತಿರೋ ಅಂತ ಈಗ ಇವತ್ತಿನ ಪರಿಸ್ಥಿತಿ ಇದೆ ಸರ್.
ಹೌದು ಹೌದು.
ಅಂತದ್ರ ಮಧ್ಯೆ ಒಬ್ಬ ಹೆಣ್ಮಗಳು ಲಕ್ಷದಿಂದ 1.5 ಲಕ್ಷ 2 ಲಕ್ಷ ತನನು ಯಾವ್ದೇ ರೀತಿಯ ವಸ್ತು ಅಡ ಇಡದೆ, ಯಾವ್ದೇ ಬಾಂಡ್ ಪೇಪರ್ ಬರಿದೇನೆ ತಂದ್ಬಿಟ್ಟು ಮನೆಯಲ್ಲಿರುವ ಆ ಒಂದು ಬಿಸ್ನೆಸ್ ಮಾಡೋಕಾಗಿರ್ಬೋದು, ಅವ್ರದ್ದು ಇನ್ನೊಂದು ಇದು ಕೆಲ್ಸಕ್ಕೆ ಆರ್ಥಿಕವಾಗಿ ಸಹಾಯ ಮಾಡ್ತಾಳಂದ್ರೆ ಅದು ಒಂದು ಗ್ರೇಟ್ನೆಸ್ ಅಂತ ನಾವ್ ಅನ್ಕೊಂತೀವಿ ಸರ್.
ನೋಡಮ್ಮ, ಈಗ ಸಾಲ ಮಾಡಕ ಹೆಣ್ಮಕ್ಳು ಭಾಳ ಅಂಜುತ್ತಾರೆ. ಗಂಡ್ಮಕ್ಳು ಹೇಗೆ ಸಾಲ ಕೊಡ್ತಾರಪ್ಪ ಅಂತಂದ್ರೆ ಪಟ್ನ ತಗೊಂಡ್ಬಿಡ್ತಾರ.
ಹಾ ಸರ್.
ಅದ ಯಾಕಂತಂದ್ರೆ
ಹೆಣ್ಮಕ್ಳು ಯಾಕೆ ಅಂತಾರಂದ್ರ ಅದು ಕಟ್ಲಾರ್ದಲ್ಲಲ್ಲಪ್ಪ, ತಿರ್ಗಾ ಕಟ್ಲೇಬೇಕು, ಇವತ್ತಿಲ್ಲ ನಾಳೆ ಕಟ್ಲೇಬೇಕು, ಇಸ್ಕೊಂಡಿವಿ ಅಂದ್ರೆ ಅದು ಕಟ್ಲೇಬೇಕು.
ಕಟ್ಟಬೇಕು. ಹೌದು ಹೌದು
ಹಂಗಾಗಿ ನಮ್ಗೆ ಅವಶ್ಯಕತೆ ಇದ್ರೆ ಮಾತ್ರ ಸಾಲ ಮಾಡೋಣ, ಇಲ್ಲಾಂದ್ರೆ ಬೇಡ ಅಂತೇಳಿ ಹೆಣ್ಮಕ್ಳು ಅಂತಾರ. ಗಂಡ್ ಮಕ್ಳು ಹಂಗಿಲ್ಲ, ಕೊಡ್ತಾರ ತಗೊಳ್ತೀವಿ ಅಂತಾರ, ಅದು ಕಟ್ತಾರ ಕಟ್ಟಲ್ಲ, ಅದು ಅದ್ ಸೆಕೆಂಡ್ ವಿಷಯ. ಅಂದ್ರೆ ಗಂಡ್ ಮಕ್ಳು ಅಂದ್ರೆ ಎಲ್ಲಾರು ಅದೇ ರೀತಿ ಇರಂಗಿಲ್ಲ, ಎಲ್ಲಾರು ಕಟ್ತಾರ ಎಲ್ಲಾರು ಕಟ್ಟಂಗಿಲ್ಲ ಅಂತ ಇರಂಗಿಲ್ಲ. ಬಟ್ ಒಂದೊಂದ್ ಸಾರಿ ಅಂದ್ರೆ ಗಂಡ್ ಮಕ್ಳ ಮನಸ್ಥಿತಿ ಹೆಂಗಂದ್ರೆ ತರಂ ಬಿಡು ಮುಂದ್ ಆಗಂಗ ಆಗುತ್ತ, ದೇವ್ರ ಅದಾನ ಅಂತಂತ ಗಂಡ್ ಮಕ್ಳ ಮನಸ್ಥಿತಿ ಬರುತ್ತೆ.
ಹೌದು
ಹೆಣ್ಮಕ್ಳ ಮನಸ್ಥಿತಿ ಏನದ, ಅದು 1 ರೂಪಾಯಿನಾಗ್ಲಿ 8 ಆಗ್ಲಿ ತಂದಿವಿ ಅಂದ್ರೆ ನಾವ್ ತಿರ್ಗಾ ಕೊಡ್ಲೇಬೇಕು, ಅದೇನ್ ಕಟ್ಲಾರ ಸಾಲ ಅಲ್ಲಲ್ಲ, ಅವಶ್ಯಕತೆ ಇದ್ರೆ ಮಾಡೋಣ ಇಲ್ಲಾಂದ್ರೆ ಬೇಡ ಅಂತೇಳಿ ಹೆಣ್ಮಕ್ಳದ್ ಒಂದ್ ಮನೋಭಾವನೆ ಸರ್.
ಹೌದು ಹೌದು ಹೌದು. ಅಂತ ಗಂಡ್ಮಕ್ಳು ಸ್ವಲ್ಪ ಚೌಕಾಸಿ ಮಾಡಂಗಿಲ್ಲ ಅವ್ರು, ಏನೋ ಒಂದು ಉದಾರಿಗಳು, ಏನೋ ಸ್ವಲ್ಪ ಏನೋ ಬಾರ್ಗಿಂಗ್.
ಹಾ
ನಾವು ಸಂತೆ ಹೋದಾಗ ಅವ್ರು ರೇಟ್ ಕೇಳೋದಿಲ್ಲ ಯಾಕಪ್ಪ ಅಂತ ಹೇಳಿದ್ರೆ, ಹೆಣ್ಮಕ್ಳು ತೂಗಿ ತಾಳ ಮಾಡಿ ಲೆಕ್ಕಪತ್ರ ಮಾಡಿನೇ ಅವರೆಲ್ಲ ಬದುಕು ನಡೆಸ್ತಾರೆ.
ಹಾ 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 ಬದುಕ್ ನಡೆಸ್ತಾರ ಸರ್. ಗಂಡ್ ಮಕ್ಳು ಏ ಹೋಗ್ಲಿ ಬಿಡ, ಅದನ್ನ ಯಾಕ್ ಅಷ್ಟ್ ಚೌಕಾಸಿ ಮಾಡಿ ಸುಮ್ ತಗೊಂಡ್ ಬಂದ್ ಬಿಡಕಿನ್ ಕೂಡ ಯಾಕೆ ವಾದ ಮಾಡ್ತೀನಿ ನೀನ್ ಅಂತಾರ್ರಿ ಸರ್.
ಹೌದು. ಹಾಂ
ಹಂಗಾಗಿ ಹೆಣ್ಮಕ್ಳದು ನಮ್ ಗ್ರಾಮೀಣ ಭಾಗದಾಗ ಸ್ವಸಹಾಯ ಸಂಘಗಳಿಂದ ಬಹಳಷ್ಟು ಹೆಲ್ಪ್ ಆಗಿದೆ ಸರ್ ನಮ್ಗೆ.
ಹೌದು. ನೋಡಮ್ಮ, ಈಗ ಎಷ್ಟೋ ಜನರಿಗೆ ಅದು ತಾವು ತಾವೇ ರೊಕ್ಕ, ಈಗೇನು ಅವರು ಸುತ್ತುನುದಿ ಆಗಿರ್ಬೋದು, ನಿಮ್ಮ ಬೇರೆ ಬೇರೆ ಸಹಾಯ ಇರ್ಲಿಲ್ಲ ಅಂದ್ರೂ ಕೂಡ ಅದು ಒಂದು ವರ್ಷ ಆದ್ಮೇಲೆ, 5 ವರ್ಷ ಆದ್ಮೇಲೆ, 10 ವರ್ಷ ಆದ್ಮೇಲೆ ಅದೇ ದೊಡ್ಡ ಅಮೌಂಟ್ ಆಗಿ ಕಾಣುತ್ತೆ ನಿಮಗೆ.
ಸರ್ ಇನ್ನೊಂದ್ ಏನಂದ್ರೆ ಈ NRLM ಮೂಲಕ ಒಕ್ಕೂಟದಲ್ಲಿ ಆಗಿರುವಂತ ಸ್ವಸಹಾಯ ಸಂಘಗಳಿಗೆ ಈಗ ಹಿಂದುಳಿದ ತಾಲೂಕು ಅಂತೇಳಿ ಮಸ್ಕಿ ಮತ್ತೆ ಸಿರ್ವಾರನ್ನ ಆಯ್ಕೆ ಮಾಡಿದ್ರಲ್ರಿ.
ಹೌದು, ಮಹತ್ವಾಕಾಂಕ್ಷಿ ಜಿಲ್ಲೆಗಳಂತೇಳಿ, ಅಂತೇಳಿ.
ಆ ಆಯ್ಕೆ ಮಹತ್ವಾಕಾಂಕ್ಷಿ ಜಿಲ್ಲೆಗಳಂತೇಳಿ ಆಯ್ಕೆ ಮಾಡಿದ್ರಲ್ಲ, ಆ ಸಂದರ್ಭದಲ್ಲಿ ನಮ್ಮ ಹಿರಿಯಣಿಗಿ ಪಂಚಾಯತಿಯಲ್ಲಿ 21 ಗುಂಪುಗಳಿಗೆ ಸುತ್ತು ನಿಧಿ ಬಂದಿದೆ ಸರ್.
ಅಂತಂದ್ರೆ ನಿಮ್ಮಲ್ಲಿ ಆ ತಾಲೂಕುಗಳ ಒಂದು ಸ್ವಸಹಾಯ ಸಂಘಗಳನ್ನ ಗುರುತಿಸಿ ಮಹಿಳೆಯರನ್ನ ಮುಂತರಲಿಕ್ಕೆ ಒಂದು ಗುಂಪುಗಳನ್ನ ಆರ್ಥಿಕ ಧನ ಸಹಾಯ ಕೊಟ್ಟಿದ್ದಾರೆ.
ಧನ ಸಹ ಒಂದು ಗುಂಪಿಗೆ 20,000ದಂತೆ ಸುತ್ತು ನಿಧಿ ಕೊಟ್ಟಿದ್ದಾರೆ ಸರ್.
ಇವೆಲ್ಲವನ್ನ ಹೇಗೆ ಬಳಸ್ಕೊಂತೀರಮ್ಮ?
ಹೇಳ್ರಿ ಸರ್.
ಇವೆಲ್ಲ ಹಣವನ್ನ ತಾವು ಬಳಸ್ಕೊಂತೀರಿ?
ಸರ್, ಈಗ ಇದು 20,000 ಬಂತಲ್ಲ ಸುತ್ತು ನಿಧಿ ನಮ್ಗೆ, ಅದನ್ನ ನಾವು ಯಾವ್ದೇ ಕಾರಣಕ್ಕೂ ಹಂಚ್ಕೊಳಂಗಿಲ್ಲ. ಹಂಚ್ಕೊಂಡ್ರೆ 10 ಜನಕ್ಕೆ 2,000 ರೂಪಾಯಿ ಬರಂಗಿಲ್ರಿ ಸರ್ ಅದು.
ಹೌದು.
ಆ 2,000 ರೂಪಾಯಿ ಒಂದಿನ ಸಂತೆ ಮಾಡಿದ್ರೆ ಕಲಾಸ್ ಮುಗ್ದೋಯ್ತು.
ಹೌದು.
ಹಂಗಾಗಿ ನಾವ್ ಅದನ್ನ ಏನ್ ಮಾಡ್ತೀವಿ, ಆ 2,000 ನಮ್ಗೆ ಯಾವ್ದಕ್ಕೂ ಉಪಯೋಗ ಆಗಲ್ಲ, ನಾವ್ ಅದನ್ನ ಬಳಸ್ಕೊಳ್ಳೋದ್ ಬೇಡ ಅಂತೇಳಿ ಅದನ್ನು ಸಹ ಆಂತರಿಕ ಸಾಲವಾಗಿ ನಾವು ಕೊಡ್ತಾ ಇದೀವಿ ಸರ್. ನಮ್ಮಲ್ಲಿ ಯಾರಿಗ ಅವಶ್ಯಕತೆ ಇದೆ ಬಿಸ್ನೆಸ್ ಮಾಡೋದಿಕ್ಕೆ, ಬಿಸ್ನೆಸ್ ಪರ್ಪಸ್ ಅವ್ರಿಗೆ ಹಣದ ಸಹಾಯ ಬೇಕಿದೆ ಅನ್ನೋದಾದ್ರೆ ಅದನ್ನ ನಾವು ಆರ್ಥಿಕ ಸಾಲವಾಗಿ ಕೊಡ್ತಾ ಇದೀವಿ ಸರ್.
ಹೇಗೆ ನಡೀತಾ ಇದೆ ತಮ್ಮದು ರೇಣುಕಾ ಯಲ್ಲಮ್ಮ ಮಹಿಳಾ ಸ್ವಸಹಾಯ ಸಂಘ, ತಮ್ಮದು NRLM ಯೋಜನೆ ಅಡಿಯಲ್ಲಿ?
ಸರ್, ನಮ್ದು ಒಂದು ಒಳ್ಳೆ ರೀತಿಯಲ್ಲಿ ನಡೀತಾ ಇದೆ ಸರ್.
ಏನ್ ಹೇಳಕ್ ಇಷ್ಟಪಡ್ತೀಯಮ್ಮ ಹೆಣ್ಮಕ್ಳಿಗೆ? ಉಳಿತಾಯ ಮಾಡೋದಾಗಿರ್ಬೋದು, ಸಂಘ ರಚನೆ ಮಾಡ್ಕೊಳ್ಳೋದಾಗಿರ್ಬೋದು, ಎಂಥ ಮಹಿಳೆಯರಲ್ಲಿ ಮನಸ್ಥಿತಿ ಇರಬೇಕು ಸಂಘ ರಚನೆ ಮಾಡುವಾಗ, ಅವ್ರು ಹೆಂಗ್ ತಯಾರಾಗಬೇಕು?
ಸರ್, ಒಂದೇ ನಾನು ಹೆಣ್ಮಕ್ಳಿಗೆ ಹೇಳೋಕ್ ಇಷ್ಟ ಪಡೋದೇನಂದ್ರೆ, ಯಾವ್ದೇ ಕಾರಣಕ್ಕೂ ಸಂಘಗಳು ಅಂತಂದ್ರೆ ಇವಾಗ ಬಹಳಷ್ಟು ಜನ ಆವಾಗ್ಲೇ ಸಂಘಗಳು ಮಾಡಿ ದುಡ್ಡು ಹೋಗಿ ಏನೇನೋ ಆಗಿದಾವ್ ಸರ್.
ಹೌದು.
ನಮ್ಮ ಅತ್ತೆಯವ್ರ ಕಾಲದಲ್ಲಿ, ನಮ್ಮ ಅಜ್ಜಿಯವ್ರ ಕಾಲದಲ್ಲಿ, ಇವನ್ ನಾವೇ ಗುಂಪು ಮಾಡ್ಬೇಕಾದ್ರೆ ನಮ್ಮ ಅತ್ತೆಯವರು ನಮ್ಮ ಅಜ್ಜಿಯವರು, ಏ ಯಾರೋ ಬಂದಾರಲ್ಲ ಇಲ್ರಿ ಈ ರೀತಿ ಗುಂಪು ಮಾಡಕ್ ಬಂದಾರ, ಪಂಚಾಯತಿ ಕಡೆಯಿಂದ ಒಕ್ಕೂಟ ಇದೆ, ಒಕ್ಕೂಟ ವ್ಯಾಪ್ತಿಯಲ್ಲಿ ಸ್ವಸಹಾಯ ಸಂಘಗಳು ಮಾಡ್ತಾ ಇದ್ದಾರ, ನಾವ್ ಸೇರ್ಕೊಂತೀವಿ ಅಂದಾಗ ನಮ್ಮ ಅಜ್ಜಿ ಅವ್ರು ಆಗಿರ್ಬೋದು, ನಮ್ಮ ಅತ್ತೆಯವ್ರು ಏನಂದ್ರು, ಏ ಬೇಡ ಅವೆಲ್ಲ ನಾವೆಲ್ಲ ಮೊದ್ಲೆಲ್ಲ ಮಾಡಿವಿ, ಎಲ್ಲ ರೊಕ್ಕ ತಿನ್ನಕ್ ಮಾಡ್ತಾರ ಹಂಗ ಹಿಂಗ, ನಾವ್ ದುಡ್ಡು ಕಟ್ಟಿವಿ ಬಂದಿಲ್ಲ ಹೋಗಿಲ್ಲ ಅಂತೇಳಿ ಅವೆಲ್ಲ ಬಹಳಷ್ಟು ಕಂಪ್ಲೇಂಟ್ಸ್ ಇದಾವ. ಜನರಲ್ಲಿ ಮನೋಭಾವ ಆ ರೀತಿ ಕುಂತು ಬಿಟ್ಟಿತ್ತು.
ಹೌದು.
ಈಗ NRLM ಅಂತ ಬಂದಿರೋದ್ರಿಂದ ಅಲ್ಲಿರುವಂತ ಸಿಬ್ಬಂದಿಗಳು ಕಂಟಿನ್ಯೂ ಆಗಿ ಫಾಲೋ ಅಪ್ ಮಾಡ್ತಾ ಇರೋದ್ರಿಂದ ಅವರು ಡೈಲಿ ಮನೆ ಮನೆ ಭೇಟಿ ಮಾಡ್ತಿರ್ಬೋದು, ನಮ್ಮಲ್ಲಿ ತಿಂಗಳ ತಿಂಗಳ ಮೀಟಿಂಗ್ ಬರ್ತಿರ್ಬೋದು, ಅಲ್ಲಿರುವಂತ ಸೌಲಭ್ಯಗಳನ್ನು ತಿಳಿಸೋದ್ರ ಮೂಲಕ ಸ್ವಸಹಾಯ ಸಂಘಗಳು ಇವಾಗ ಸ್ವಲ್ಪ ಸ್ಟ್ರಾಂಗ್ ಆಗಿದೆ ಸರ್.
ನೋಡಮ್ಮ.
ನಂಬಿಕೆ ಬಂದಿದೆ. ಮೊದ್ಲು ನಂಬಿಕೆ ಇರ್ಲಿಲ್ಲ, ದುಡ್ಡು ಬರ್ತಿತ್ತು, ಕಟ್ಟಿದ ದುಡ್ಡೇ ಬರವಲ್ದು, ಆ ಕಡೆ ಹೋಯ್ತು ಹಂಗೆ ಹಿಂಗೆ ಅಂತೇಳಿ ಬಹಳಷ್ಟು ಕಂಪ್ಲೇಂಟ್ ಗಳಿದ್ವು. ಹಂಗಾಗಿ ಜನ ಗುಂಪುಗಳು ಮಾಡಕ್ಕೆ ರೆಡಿ ಇರ್ಲಿಲ್ಲ.
ಹೌದು.
ಈ 4 ವರ್ಷದಿಂದ ಈ ಬೀರ್ಲಿಂಗೇಶ್ವರ ಒಕ್ಕೂಟದಲ್ಲಿ ಬರೀ 25 SHG ಗಳಿದ್ವು. ಅಂತವು ಅಲ್ಲಿರುವಂತ ಸಿಬ್ಬಂದಿಗಳು ಬಂದು ಅಲ್ಲಿರುವಂತ ಸೌಲಭ್ಯಗಳನ್ನ ತಿಳಿಸಿದಾಗ ಎಲ್ರು ಮುಂದೆ ಬಂದು ಇವತ್ತಿನಿಂದ 80 SHG ಗಳು ಆಗಿದಾವ್ ಸರ್.
ನೋಡಮ್ಮ, ಕಳೆದ 4 ವರ್ಷಗಳಲ್ಲಿ ನಿಮ್ಮ ಸಂಘ ಹೆಂಗಿತ್ತು, ಇವತ್ತು ಹೆಂಗಿದೆ?
ಸರ್, ಕಳೆದ 4 ವರ್ಷದಲ್ಲಿ ಏನಪ್ಪಾ ಅಂದ್ರೆ ಗುಂಪು ಮಾಡ್ಬೇಕಾದ್ರೆ ನಾನೇನೋ ಸ್ವಲ್ಪ ಎಜುಕೇಟೆಡ್ ಅದೀನಿ, ಮಾಡೋಣ ಬಿಡ್ರಿ ಅಂತೇಳಿ ಒಪ್ಕೊಂಡ್ವಿ. ನಮ್ ಜೊತೆ ಬರೋರಿಗೆ ಒಂದ್ ರೀತಿ ಒತ್ತಾಯ ಮಾಡಿ ಸೇರ್ಸಂಗ ಆಯ್ತು ನಮ್ ಗುಂಪನ್ನ. ಏ ಬ್ಯಾಡವ ಹಂಗ ಹಿಂಗಂದ್ರೆ ಇರ್ಲಿ ಸೇರು ಸೇರು, ನೀನ್ ಕಟ್ಟಿದ ನಾನ್ ಕಟ್ಕೊಂಡ್ ಹೋಗ್ತೀನಿ ಹೆಂಗಾರ ಆಗುತ್ತಂತ ಒತ್ತಾಯವಾಗಿ 10 ಜನ ಸೇರಿಸಿ ಮಾಡಿದ್ವಿ ಸರ್. ಒಂದ್ 6 ತಿಂಗಳ ತನಕ ಸ್ವಲ್ಪ ಕಷ್ಟ ಆಯ್ತು, ಇರ್ಲಿ ಬಿಡಮ್ಮ ಮತ್ತೆ ತಿಂಗಳ ಬಂತೇನ ಮತ್ತೆ ಹಂಗ್ ಬಂತೇನಂತ ಅನ್ನೋರ್ರಿ. ತಿಂಗಳ ಬಂದ ತಕ್ಷಣ ಏ ಮೊನ್ನೆ ಕಟ್ಟಿದಂಗ ಆಯ್ತು ಮತ್ತೆ ಬಂದ್ಬಿಡ್ತೇನೆ ತಿಂಗಳ ಅನ್ನೋ ರೀತಿ ಇತ್ತು 6 ತಿಂಗಳವರೆಗೂ.
ಹೌದು. ಹೌದು.
6 ತಿಂಗಳ ಆದ್ಮೇಲೆ ಅವ್ರಿಗೆ ಸ್ವಲ್ಪ ಗೊತ್ತಾಯ್ತು, ಏ ನಮ್ ದುಡ್ಡು ಇಷ್ಟ ಆಯ್ತು ಅಷ್ಟಾಯ್ತು ಕಟ್ತಾ ಇದೀವಿ. ಅವ್ರಿಗೆ ಏನಂದ್ರೆ ಡೇಟ್ 4ನೇ ತಾರೀಕ್ ಬಂದ್ರೆ ಅದೊಂದು ಕೆಲ್ಸ, ಏ ನಮ್ದು ಇವತ್ತು ಸಭೆ ಇದೆ, ನಮ್ಮ ಹಂಗೆ ನಮ್ 4ನೇ ತಾರೀಕು ಸಾಯಂಕಾಲ 6 ಗಂಟೆ ಆದ ತಕ್ಷಣ ಅವ್ರದ್ದು ಏನೇ ಕೆಲಸ ಇರ್ಲಿ, ನಾವ್ ಇವತ್ತು ನಮ್ ಸಂಘದ ಸಭೆ ಇದೆ, ನಾವು ತಿಂಗಳ ಸಭೆ ಮಾಡ್ತಾ ಇದೀವಿ, ಏನೇ ಕೆಲ್ಸ ಇದ್ರು ಬಿಟ್ಟು ಬರ್ಬೇಕು.
ಹೌದು, ಕೂಡ್ತೀವಿ ನಾವು, ನಮ್ಮ ಲೆಕ್ಕಪತ್ರ ಮಾಡ್ತೀವಿ ನಾವು.
ಈ ಸ್ಕೂಲ್ಗೆ ಹೋಗೋ ಮಕ್ಳಿಗೆ 9 ಗಂಟೆ ಆದ ತಕ್ಷಣ ನಾವು ಸ್ಕೂಲ್ಗೆ ಹೋಗ್ಬೇಕಂತ ಹೆಂಗ ಮನೋಭಾವ ಬರುತ್ತೆ, ಅದೇ ರೀತಿ ನಮ್ಮ SHG ಮಹಿಳೆಯರಲ್ಲಿ ಮನೋಭಾವ ಬಂದಿದೆ ಸರ್ ಇವತ್ತಿನ ದಿನದಲ್ಲಿ.
ನೋಡಮ್ಮ, ಹೀಗಾದಾಗ ಲೆಕ್ಕಪತ್ರ ಮಹಿಳೆಯರಿಗೆ ಗೊತ್ತಾಗ್ತದ, ಜವಾಬ್ದಾರಿ ಅನ್ನೋದು ಅವರಿಗೂ ತಿಳಿತದ, ಆ ದುಡ್ಡಿನ ಒಂದು ಮಹತ್ವ ಅವರಿಗೂ ಅರ್ಥ ಆಗ್ತದ.
ಹಾ ಸರ್.
ಇಂಥ ಒಂದು ಸಮಾನ ಮನಸ್ಕರು ಮಹಿಳೆಯರು ಒಂದು ಗುಂಪು ಕಟ್ಟಿಕೊಂಡು ಮಹಿಳಾ ಸ್ವಸಹಾಯ ಸಂಘಗಳನ್ನ ರಚನೆ ಮಾಡ್ಕೊಂಡು ಹೋದಾಗ ಎಲ್ರಿಗೂ ಒಳ್ಳೇದಾಗ್ತದೆ, ಕುಟುಂಬಕ್ಕೆ ಒಳ್ಳೇದಾಗ್ತದ, ದೇಶಕ್ಕೆ ಒಳ್ಳೆ ಆಗ್ತದ, ನಮ್ಮ ಆರ್ಥಿಕ ಪರಿಸ್ಥಿತಿ ಸುಧಾರಿಸ್ತದ. ಹ್ಮ್
ನಮ್ಮ ಹಿರೇಣಗಿ ಗ್ರಾಮ ಪಂಚಾಯತಿಯ ಒಕ್ಕೂಟದ ಅಧ್ಯಕ್ಷರು ಸರ್. ಒಕ್ಕೂಟದಲ್ಲಿ ಅಧ್ಯಕ್ಷ, ಕಾರ್ಯದರ್ಶಿ, ಖಜಾಂಚಿ ಅಂತ ಇರ್ತಾರ.
ಹ್ಮ್
ಆ ಒಕ್ಕೂಟದ ಅಧ್ಯಕ್ಷರಾಗಿರುವಂತ ನಮ್ಮ ಸಹಪಾಠಿಯವರು ಶ್ರುತಿ ಅಂತೇಳಿ ಅವ್ರದೊಂದು ಕನ್ಸಿದೆ. ಏನಪ್ಪಾ ಅಂದ್ರೆ ನಮ್ಮ ಭಾಗದಲ್ಲಿ ಡ್ರೈಲ್ಯಾಂಡ್ ಇರೋದ್ರಿಂದ ತೊಗರಿ ಬಾಳ ಬೆಳಿತೀವಿ ನಾವು.
ಹೌದು
ತೊಗರಿ ಬಾಳ ಬೆಳೆಯೋದ್ರಿಂದ ಇವತ್ತಿನ ಪರಿಸ್ಥಿತಿ ಹೆಂಗಿದೆ ಅಂದ್ರೆ ನಾವು ಬೆಳೆದಿರೋ ಬೆಳೆಗೆ ಬೆಂಬಲ ಕರೆಕ್ಟ್ ಆಗಿ ಬೆಲೆ ಸಿಗ್ತಾ ಇಲ್ಲ ನಮ್ಗೆ.
ಹೌದು
ಆ ಉದ್ದೇಶದಿಂದ ಇವಾಗ ಸಿಟಿಯಲ್ಲಿ ಇರುವಂತವ್ರು 150 200 ರೂಪಾಯಿ ಕೆಜಿ ಬೆಳೆ ತಂದು ತಿಂತಾ ಇದ್ದಾರೆ.
ಹೌದು
ಇಲ್ಲಿ ನೋಡಿದ್ರೆ ನಮ್ಗೆ 6,000 7,000 ರೂಪಾಯಿ ಒಂದ್ ಕ್ವಿಂಟಲ್ ಹೋಗ್ತಾ ಇಲ್ಲ ತೊಗರಿ. ಅದಕ್ಕೆ ಇದಕ್ಕೂ ಬಹಳಷ್ಟು ಡಿಫ್ರೆನ್ಸ್ ಆಗ್ತಾ ಇದೆ. ನಾವ್ ಬೆಳೆದಿರೋ, ನಾವ್ ಕಷ್ಟಪಟ್ಟು ಮಳೆನೋ ಚಳಿನೋ ಬಿಸಿಲೋ ಅನ್ಕೊಂಡು ಬೆಳೆದಿರೋ ಒಂದು ನಮ್ಮ ಕಾಳನ್ನ ನಾವ್ ಯಾವ್ದೋ ರೀತಿ ಕೊಟ್ಟು ಬಿಟ್ಟು ಏನು ಕಡಿಮೆ ರೇಟಲ್ಲಿ ನಾವು ಕೊಟ್ಟು ಬಿಟ್ಟು ಇನ್ನೊಬ್ರಿಗೆ ಆದಾಯ ಮಾಡ್ತಾ ಇದೀವಿ, ದಲ್ಲಾಳಿಗಳಿಗೆ ಮಧ್ಯವರ್ತಿಗಳಿಗೆ ಆದಾಯ ಮಾಡ್ತಾ ಇದೀವಿ. ನಾವ್ ನಮ್ಮಲ್ಲಿ ಕಡಿಮೆ ರೇಟಿಗೆ ತಗೊಂಡು ಅದೇ ಮಿಲ್ಲಲ್ಲಿ ಬೇಳೆ ಮಾಡಿ ಇನ್ನೊಬ್ರಿಗೆ 200 ರೂಪಾಯಿ ಕೆಜಿ ಹಂಗ್ ಮಾರಾಟ ಮಾಡ್ತಾ ಇದಾರಲ್ಲ, ಅಂದ್ರೆ ನಮ್ಮ ಆದಾಯವನ್ನ ಅವ್ರು ತಿಂತಾ ಇದಾರೆ ಅನ್ನೋ ಒಂದು ಬಹಳಷ್ಟು ಬಹಳ ಬೇಜಾರಿದೆ ಅವರಿಗೆ. ಅವ್ರ ಏನ್ ಮಾಡ್ಬೇಕು ಅಂದ್ರೆ ಅವ್ರದ್ದು ಒಂದು ಆಸೆ ಏನಪ್ಪಾ ಅಂದ್ರೆ ಇದು ಬಂದಿದೆ ಸರ್, ತೊಗರಿ ಬೇಳೆ ಹೊಡೆಯುವಂತದ್ದು ಮಿಷನ್ ಬಂದಿದೆ ಒಂದು.
ಹೌದು ಹೌದು.
ಆ ಮಿಷನ್ ಅನ್ನ ತಂದ್ಬಿಟ್ಟು ನಮ್ಮ ಹೊಲದಲ್ಲಿ ಬೆಳೆದಿರುವಂತ ತೊಗರಿ ಆಗಿರ್ಬೋದು, ನಮ್ಮ ಊರಲ್ಲಿ ಬೆಳೆದಿರುವಂತ ರೈತರ ತೊಗರಿಯನ್ನ ನಾವೇ ಒಂದು ಬೆಂಬಲವಾದ ಒಂದು ಬೆಲೆಯನ್ನ ಇಟ್ಬಿಟ್ಟು ಆ ತೊಗರಿಯನ್ನ ಖರೀದಿ ಮಾಡಿ ನಾವು ಅದನ್ನ ಬೇಳೆ ಮಾಡ್ಬಿಟ್ಟು 5 ಕೆಜಿ, 1 ಕೆಜಿ, 10 ಕೆಜಿ ಪ್ಯಾಕೆಟ್ ಗಳನ್ನ ಮಾಡಿ ನಮ್ಮ ಗುಂಪಿನ ಹೆಸರಿನ ಮೇಲೆ ಲೇಬಲ್, ಬ್ರ್ಯಾಂಡಿಂಗು, ಪ್ಯಾಕಿಂಗು ಮಾಡ್ಬಿಟ್ಟು ಮಾರಾಟ ಮಾಡ್ಬೇಕು ಅನ್ನೋದೊಂದು ಅವ್ರದೊಂದು ಕನಸು. ಅದಕ್ಕೂ ಸ್ವಲ್ಪ ಪ್ರಯತ್ನ ಪಡ್ತಾ ಇದೀವಿ, ಏನಾಗುತ್ತೋ, ಮೋಸ್ಟ್ಲಿ ಈ ವರ್ಷ ಇಲ್ಲ ಮುಂದಿನ ವರ್ಷದಲ್ಲಿ ಸಕ್ಸಸ್ ಆಗ್ಬೋದು ಅಂತ ನಾವ್ ಅನ್ಕೊಂಡೆ.
ಆಗ್ಬೇಕಮ್ಮ, ಹಿಂಗೆ ಆಗ್ಬೇಕು. ಹೌದು ಹೌದು. ಯಾಕಂತಂದ್ರೆ ನಮ್ಮಲ್ಲಿ ಏನು ಸಿಗ್ತದ ಅದನ್ನು ನಾವು ಒಂಥರ ಮೌಲ್ಯವರ್ಧನೆ ಮಾಡಿ ಅದನ್ನು ಒಂದು ರೂಪಾಂತರ ಕೊಟ್ಟು ಒಂದು ಪ್ಯಾಕೆಟ್ ಮಾಡಿ ಈ ಥರ ಮಾಡಿದಾಗ ಸಂಘ ಮತ್ತೆ ಬೆಳೀತದ, ಮತ್ತೆ ನಮ್ಮ ಉತ್ಪನ್ನಗಳಿಗೆ ಮತ್ತೆ ಚಲೋ ರೇಟ್ ಸಿಗ್ತದ.
ಹ್ಮ್ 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 ಹ್ಮ್. ಇವಾಗ ನಾವು 7,000 ರೂಪಾಯಿಗೆ ಒಂದು ಕ್ವಿಂಟಲ್ ಕೊಟ್ಟು ಬರ್ತಾ ಇದೀವಿ. ಅವ್ರು 200 ರೂಪಾಯಿ ಕೆಜಿ ಹಂಗ ಬೇಳೆ ಮಾರಾಟ ಮಾಡ್ತಾ ಇದಾರ. ಅಲ್ಲಿರುವಂತ ಆದಾಯ ಅವರನ್ನು ತಿನ್ನಲ್ಲ, ನಾವು ತಿನ್ನಲ್ಲ, ನಡೆಯಿರುವಂತ ಮಧ್ಯವರ್ತಿಗಳು ತಿಂತಾ ಇದಾರ. ಬೇಡಪ್ಪ, ಅದನ್ನೇ ನಾವೇ ಮಾಡ್ಬಿಟ್ಟು ಅದು 200 ರೂಪಾಯಿ ಕೆಜಿ ಇರೋದನ್ನ 150 160 ಮಾಡಿದ್ರೆ ಅಲ್ಲಿರುವಂತವ್ರಿಗೂ ಸ್ವಲ್ಪ ಕಡಿಮೆ ಬೆಲೆಯಲ್ಲಿ ಬೆಳೆ ಸಿಕ್ಕಂಗಾಗುತ್ತಾ, ನಮಗೂ ಆದಾಯ ಸಿಗುತ್ತಾ ಅನ್ನೋದೊಂದು ಉದ್ದೇಶ ಸರ್ ಅವ್ರದ್ದು.
ಒಳ್ಳೆದಮ್ಮ, ನಿಮ್ಮ ಕನಸು ನನಸೇ ಆಗಲಿ. ಭಾಳಷ್ಟು ಸಂತೋಷ ಆಗುತ್ತೆ ನಿಮ್ಮ ಜೊತೆ ಮಾತನಾಡಿ. ಮಹಿಳೆಯರು ಗ್ರಾಮೀಣ ಭಾಗದಲ್ಲಿ ಹಳ್ಳಿಯಲ್ಲಿ ಇದ್ದುಕೊಂಡು ಮಹಿಳೆಯರನ್ನ ಒಗ್ಗೂಡಿಸಿ 10 ಜನರ ಸದಸ್ಯರನ್ನ ಸೇರಿಸಿಕೊಂಡು ಒಕ್ಕೂಟದಲ್ಲಿ ತಮ್ಮ ಹೆಸರನ್ನು ನೋಂದಾವಣೆ ಮಾಡಿಕೊಂಡು ಬೇರೆ ಬೇರೆ ಒಂದು ಆವರ್ತ ನಿಧಿಗಳನ್ನು ತೆಗೆದುಕೊಳ್ಳೋದು, ಸುತ್ತು ನಿಧಿಗಳನ್ನು ತೆಗೆದುಕೊಂಡು ಮಹಿಳೆಯರ ಒಂದು ಒಳ್ಳೆ ಕಾರ್ಯಕ್ಕೆ ಹಣವನ್ನು ಬಳಕೆ ಮಾಡುವಂಥದ್ದು ಬಹಳ ಒಂದು ಸಂತೋಷದ ವಿಷಯ.
ಇನ್ನೊಂದೇನಂದ್ರೆ ನಮ್ಮಲ್ಲಿ ಇವಾಗ ಬಿಸ್ನೆಸ್ ಮಾಡೋಕೆ ಆಗಂಗಿಲ್ಲ ಹೆಣ್ಮಕ್ಳಲ್ಲಿ. ಹೈನುಗಾರಿಕೆ ಆದ್ರೆ ಜಲ್ದಿ ಮಾಡಿ ಬಿಡ್ತಾರ, ಅವ್ರು ಹೊಲ ಮನೆ ಕೆಲ್ಸದ ಜೊತೆಗೆ ಬೇಗ ಮಾಡ್ಕೊಳ್ಬೋದು ಅನ್ನೋ ಒಂದು ಉದ್ದೇಶದಿಂದ ಈಗ ಸರ್ಕಾರ ಈಗ ಇತ್ತೀಚೆಗೆ ಈ ಒಂದು 6 ತಿಂಗಳಲ್ಲಿ ಹೈನುಗಾರಿಕೆ ಮಾಡೋರಿಗೆ ಬಹಳಷ್ಟು ಪ್ರೋತ್ಸಾಹ ಮಾಡ್ತಾ ಇದೆ ಸರ್. ಹಾಲು ಉತ್ಪಾದನಾ ಕೇಂದ್ರಗಳನ್ನ, ಹಾಲು ಉತ್ಪಾದನಾ ಸಹಾಯ ಆಗ್ತದೆ ಅಂತ ಹೊಸ ಒಂದು ಸ್ಕೀಮ್ ಅನ್ನು ತಂದಿದೆ. ಇದು ಒಂದು ಬಹಳ ಖುಷಿ ವಿಚಾರ ಅಂತ ಹೇಳ್ಬೋದು ಸರ್ ನಾವು.
ಸಂತೋಷ ಆಯ್ತಮ್ಮ, ಒಳ್ಳೇದು. ನಿಮ್ಮ ರೇಣುಕಾ ಯಲ್ಲಮ್ಮ ಮಹಿಳಾ ಸ್ವಸಹಾಯ ಸಂಘದ ಕಾರ್ಯಚಟುವಟಿಕೆ ಆಗಿರ್ಬೋದು, ಸಹಾಯ ಸಂಘಗಳು ಹೇಗೆ ಮುಂದುಬರಬೇಕು, ಏನೇನು ಪಡಿಪಾಟ್ಲುಗಳು ಇರ್ತವೆ ಎಂಬಂಥ ಒಂದು ವಿಚಾರವನ್ನು ನನ್ನೊಂದಿಗೆ ಹಂಚ್ಕೊಂಡ್ರಮ್ಮ ನಿರ್ಮಲಾ ಅವರೇ. ನಿಮ್ಮ ಸಂಘ ಮತ್ತಷ್ಟು ಬೆಳೀಲಿ. ನಿಮ್ಮ ವಿಚಾರಗಳನ್ನು ನನ್ನೊಂದಿಗೆ ಹಂಚ್ಕೊಂಡಿದ್ದಕ್ಕೆ ತಮಗೆ ಧನ್ಯವಾದಗಳು.
ಕೊನೆಯದಾಗಿ ಎಲ್ಲಾ ಹೆಣ್ಮಕ್ಳಿಗೂ ಹೇಳೋದು ಒಂದೇ ಮಾತು ಏನಪ್ಪಾ ಅಂದ್ರೆ, ಒಬ್ಬೊಬ್ರೇ ಒಂಟಿ ಒಂಟಿಯಾಗಿ ಮನೇಲಿ ಇದ್ಬಿಟ್ಟು ನಮ್ಗ್ ಸರ್ಕಾರದ ಸೌಲಭ್ಯಗಳು ಬರ್ಲಿಲ್ಲ ತಗೊಳ್ಳಿಲ್ಲ ಅಂತ ಅವ್ರು ಪೇಚಾಡೋ ಬದಲು 10 ಜನ ಆಗಿ ಒಂದು ಸ್ವಸಹಾಯ ಸಂಘವನ್ನು ರಚನೆ ಮಾಡಿಕೊಂಡಾಗ ಮಾತ್ರ ಯಾವುದೇ ರೀತಿಯಾದ ಗೌರ್ಮೆಂಟ್ ಸೌಲಭ್ಯವನ್ನು ನಾವು ಪಡ್ಕೊಳ್ಳಕ ಅರ್ಹರು ಅಂತೇಳಿ ನಾವು ಒಂದೇ ಮಾತಲ್ಲಿ ಹೇಳ್ಬೋದ್ರಿ ಸರ್.
ಒಳ್ಳೇದಮ್ಮ, ಬಹಳಷ್ಟು ವಿಚಾರವನ್ನು ಹಂಚ್ಕೊಂಡು ತಮಗೆ ಧನ್ಯವಾದಗಳು. ನಮಸ್ಕಾರ.
ಓಕೆ ಸರ್, ತಮಗೂ ಕೂಡ ನಮಸ್ಕಾರ.
ಇದುವರೆಗೂ ಸ್ವಸಹಾಯ ಸಂಘದ ಕಾರ್ಯಚಟುವಟಿಕೆ ಮತ್ತು ಮಹಿಳೆಯರಲ್ಲಿ ಆರ್ಥಿಕ ಸಬಲೀಕರಣ ಕುರಿತು ವಿ ನಿರ್ಮಲಾ ಅವರೊಡನೆ ಸಂದರ್ಶನ ಕೇಳಿದ್ರಿ.